ನಮ್ಗೆ ಯಾವಾಗಲೂ ಒಂದು ಪ್ರಶ್ನೆ ಇರೋದಾಯ್ತಾ, ಸ್ಕೂಲಲ್ಲಿ ಆಕ್ಯುಪೇಷನ್ ಅಂತ ಫಿಲ್ ಮಾಡ್ಬೇಕಲ್ಲ, ಅಪ್ಪನ ಆಕ್ಯುಪೇಷನ್ ಏನು, ಅಮ್ಮನ. ನಾವು ಪ್ರತಿ ಸತಿ ಕೇಳ್ತಿದ್ವಿ ಅಮ್ಮನ, ಅಪ್ಪಂದು ಏನಂತ ಬರೆಯೋದು. ನಾನು ಡಾಕ್ಟರ್ ಆಗಬೇಕು ಅನ್ಕೊಂಡಿದ್ದೆ, ಯಾವುದೇ ಒಳ್ಳೆ ಉದ್ದೇಶದಿಂದ ಅಲ್ಲ, ನನ್ಗೆ ಇಂಜೆಕ್ಷನ್ ಕೊಡೋದು ತುಂಬ ಇಷ್ಟ ಆಯಿತು.
ಡಾಕ್ಟರ್ ಆಗಬೇಕಿದ್ರೆ. ಓಕೆ
ಬಟ್ ನಾನು ದುರ್ಯೋಧನ ಮಾಡಿದ್ದೆ.
ಓಕೆ ಓಕೆ ನೆನಪೇನಾದ್ರು ಇದೆಯಾ ಮೇಡಮ್ ಡೈಲಾಗ್ದು?
ಬಾ ಬೇಗ ಬಾ ನಿನ್ನ ಶತ್ರುವಿನ ಮನೆಗೆ, ಆ ಥರ ಏನೋ ಇದೆ ಅಷ್ಟು ನೆನಪಿಲ್ಲ. ತುಂಬ 11 ವರ್ಷ ಆಯಿತು. ಫಸ್ಟ್ ಮೀಟು ಆಗಿದ್ದು ವಿದ್ಯಾರ್ಥಿ ಭವನಲ್ಲಿ. ನನಗೆ ನನ್ನ ಗಂಡನ ಜೊತೆ ಇರೋ ಡೈನಮಿಕ್ಸ್ ನನಗೆ ಇಷ್ಟ, ನನ್ನ ಮಗಳ ಜೊತೆ ನನ್ಗೆ ಎಷ್ಟು ಟೈಮ್ ಸ್ಪೆಂಡ್ ಮಾಡ್ತಾ ಇದ್ದೀನಿ ನನಗದು ಇಷ್ಟ.
ಓಕೆ.
ಅಗಲಿರಲಾರೆನೋ ಮರೆತು ಇರಲಾರೆನೋ ನಿನ್ನನ್ನ.
ಎಲ್ರಿಗೂ ನಮಸ್ಕಾರ, GasFilmy Cult ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ರಾಮ್ ಚೇತನ್. ಇವತ್ತು ನಮ್ಮ ಜೊತೆ ಇದ್ದಾರೆ ಇವರು. ಇದೊಳ್ಳೆ ರಾಮಾಯಣ ಮೂಲಕ ಎಂಟ್ರಿ ಆಗಿದ್ದು, ಆಮೇಲೆ ಗಂಟು ಮೂಟೆ ಮೂಲಕ ನಮ್ಮನ್ನೆಲ್ಲ ಅಳಿಸ್ಬಿಟ್ರು, ನಂತರ ಲಾಫಿಂಗ್ ಬುದ್ಧ ಮೂಲಕ ನಮ್ಮನ್ನೆಲ್ಲ ನಗಿಸಿದ್ರು, ಮರ್ಯಾದೆ ಪ್ರಶ್ನೆ ಮೂಲಕ ನಮ್ಮನ್ನೆಲ್ಲ ಒಂದು ಕ್ವಶನ್ ಮಾರ್ಕ್ ಮೂಲಕ ನಿಲ್ಲಿಸ್ಬಿಟ್ಟಿದ್ದಾರೆ.
ನಾ ಅನುಭವ ಮಾತ್ರದ ಗೊಂಬೆಯಾದೆ.
ಅವ್ರು ನಮ್ಮ ಜೊತೆ ಇದ್ದಾರೆ, tejubelwadi ಅವರು. ಅವ್ರನ್ನ ಕಾರ್ಯಕ್ರಮಕ್ಕೆ ಸ್ವಾಗತಿಸೋಣ ಬನ್ನಿ. ಮೇಡಮ್ ನಮಸ್ತೆ.
ನಮಸ್ಕಾರ, ಚೆನ್ನಾಗಿದೆ, ನೀವು ಹೇಗಿದ್ದೀರಾ?
ಮೇಡಮ್ ಹೇಗಿದ್ದೀರಾ? Super madam. Madam ಏನಂದರೆ ಫಸ್ಟ್ ಆಫ್ ಆಲ್ ಹೊಸ ವರ್ಷದ ಆರ್ಥಿಕ ಶುಭಾಶಯಗಳು.
ನಿಮಗೂ ತುಂಬ.
ಮೇಡಮ್, ನಾವು ನಿಮ್ಮ ಸಿನಿಮಾಗಳೆಲ್ಲ ನೋಡಿದ್ದೀವಿ, ತುಂಬ ನೋಡಿದ್ದೀವಿ, ಮೆಚ್ಕೊಂಡಿದ್ದೀವಿ, ಕೊಂಡಾಡಿದ್ದೀವಿ, ಎಲ್ಲ ಆಗಿದೆ. ಆದರೆ ನಮಗೆ ವೀಕ್ಷಕರಿಗೆ ಸ್ವಲ್ಪ ಕ್ಯೂರಿಯಾಸಿಟಿ ಇದೆ. ಸೊ ಇವ್ರದ್ದು ಬಾಲ್ಯದ ಜೀವನ ಎಲ್ಲ ಹೇಗಿತ್ತು, ನಿಮ್ಮದು ಬಾಲ್ಯ ಜೀವನ ಎಲ್ಲ ಹೆಂಗೆ ಕಳೆದ್ರಿ, ಎಲ್ಲಿಂದ ಶುರುವಾಯಿತು ಅಂತ ಹೇಳೋದಾದರೆ?
ಅಂದರೆ ನಾವು ತುಂಬ ಮನೆ ಶಿಫ್ಟ್ ಮಾಡಿದ್ದೀವಿ. ಸೊ ನನ್ನ ಬಾಲ್ಯದ ನೆನಪು ಅಂದರೆ ಎಷ್ಟು ಬೆಂಗಳೂರು ಸುತ್ತಾಡ್ಬಿಟ್ಟಿದ್ದೀವಿ, ಬೇರೆ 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 ಜಾಗದಲ್ಲಿದ್ದು. ಬಾಲ್ಯದ ನೆನಪು ಅಂದರೆ ನನಗೆ ಎರಡು ಎಕ್ಸ್ಟ್ರೀಮಲ್ಲಿದೆ. ಒಂದು ಮನೆ ತುಂಬ ಜನ, ಅಂದರೆ ಅಜ್ಜಿ ತಾತ, ನಾಣಿ ತಾತ ಮತ್ತು ಭಾರ್ಗವಿ ಅವರು, ಮನೆ ತುಂಬ ಜನ, ರಿಹರ್ಸಲ್ಲು, ಗಿಜಿ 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 ಗಿಜಿ. ಅಥವಾ ಇನ್ನೊಂದು ಆಪೋಸಿಟಲ್ಲಿ ನನ್ನ ಪಾಡು ನನ್ನ ರಸ್ತೆಯಲ್ಲಿ ಓಡಾಡ್ಕೊಂಡಿರೋದು, ನಾಯಿ ಜೊತೆ ಇರೋದು, ಅಥವಾ ಒಬ್ಬಳೆ ಸೈಕಲಲ್ಲೆಲ್ಲೋ ಹೋಗಿರೋದು. ಅಪ್ಪ ಅಮ್ಮ ಇವರು ಕೆಲ್ಸಕ್ಕೆ ಹೋಗ್ತಿದ್ರು. ಸೊ ಜಾಯಿಂಟ್ ಫ್ಯಾಮಿಲಿಲಿ ಇದ್ದಾಗೆಲ್ಲ ಒಂಥರ ಗಲಾಟೆ ಅಂತಲೇ ಸಂತೆ ಥರನೇ ಇರೋದು ಮನೆ. ಮತ್ತು ಬೇರೆ ಕಡೆ ಎಲ್ಲೋ ಶಿಫ್ಟ್ ಆದಾಗ ನನ್ನ ಪಾಡಿಗೆ ಎಲ್ಲೋ ಆಚೆ ಕಡೆ ಗಿಡ ಮರ ಹಾಗೆ ಇದ್ದದ್ದು.
ಮೇಡಮ್, ನೀವು ಬಾಲ್ಯದಲ್ಲಿ ಸ್ವಲ್ಪ ನೀವು ತುಂಟಿನ ಅಥವಾ ಸೈಲೆಂಟ್ ಹುಡುಗಿನ ಯಾವ ಥರ ಅಂತ?
ಇಲ್ಲ, ತುಂಟಿ ಅಂದರೆ ತುಂಟಿ ಅಲ್ಲ, ಆದರೆ ಎಲ್ಲರಿಗೂ ಏಕ್ ಸಾಕಪ್ಪ ಇವಳು ಇಡೀ ದಿನ ನೀವಿರಲ್ಲ, ಇವಳು ಟೆರೆಸ್ ಮೇಲೆ ಹೋಗ್ಬಿಟ್ಟು ಕಾಲು ಹಿಂಗೆ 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 ಆಡ್ಸ್ಕೊಂಡು ಒಬ್ಳೇ ಇರ್ತಾಳೆ, ನಮ್ಗೆ ಇಳ್ಸೋಕ್ಕಾಗಲ್ಲ ಆ ಥರ. ಕ್ಲಾಸಲ್ಲಿ ಕೂತ್ಕೊಳ್ತಾ ಇರಲಿಲ್ಲ ನಾನು, ಕಾರಿಡೋರ್ ಓಡಾಡ್ಕೊಂಡು ಇರ್ತಾ ಇದ್ದೆ. Get out of the class ಅಂದರೆ ನನಗೊಂಥರ ಖುಷಿಯಾಗಿ ಹೊಟ್ಟೋಗ್ಬಿಡ್ತಾ ಇದ್ದೆ. ನನ್ನ ಮಗಳು ಹಾಗೆ ಇದ್ದಾಳೆ, ಸ್ವಲ್ಪ ಟೆನ್ಷನ್ ಆಗ್ತಾ ಇದೆ ಇವಾಗ.
ಬಟ್ ಅಪ್ಪ ಅಮ್ಮ ಯಾವತ್ತೂ ತಲೆ ಕೆಡಿಸ್ಕೊಂಡಿರ್ಲಿಲ್ಲ. ಬಿಂಬ ಅಂತ ನಮ್ಮನ್ನ ಒಂದು ಸಮ್ಮರ್ ಕ್ಯಾಂಪಿಗೆ ಸೇರಿಸಿದ್ರು, ಅಂದರೆ ನಾಟಕ ಕಲಿಯೋದಕ್ಕೆ, ಆರ್ಟ್ ಕ್ರಾಫ್ಟ್ ಆ ಥರ. ನಮ್ಮ ಅಕ್ಕ ತುಂಬ ಶ್ರದ್ಧೆಯಿಂದ ಖುಷಿ ಖುಷಿಯಾಗಿ ಕ್ಲಾಸ್ ಅಟೆಂಡ್ ಮಾಡೋಳು. ನಾನು ಅದೇ ಆಚೆ ಕಡೆ ಕಟ್ಟೆ, ಜಗಲಿ ಕಟ್ಟೆ ಇರೋದಲ್ಲ, ಅಲ್ಲಿ ಕೂತ್ಕೊಂಡಿರ್ತಿದ್ದೆ. ಇಲ್ಲ ಮೇಷ್ಟ್ರೊಬ್ರು ಇದ್ರು, ಪ್ರಕಾಶ್ ಅಂಕಲ್ ಅಂತ, ಅವ್ರು ಕತ್ರಿ ಇಟ್ಕೊಂಡು ಬನ್ನಿ ಬನ್ನಿ ಕೂದಲು ಕಟ್ ಮಾಡ್ಬಿಡ್ತೀನಿ ನಿಮ್ಮದು ಅಂತ ಅಟ್ಟಿಸ್ಕೊಂಡು ಆಡ್ತಿದ್ದೆ. ಆ ಥರ ಇದೆ ನನ್ನ ವಿಜುವಲ್ಸ್ ಅಂದರೆ ಚಿಕ್ಕವಳಿದಾಗ ಹೆಂಗಿದ್ದೆ ಅಂದರೆ.
ಚಿಕ್ಕ ವಯಸ್ಸಲ್ಲಿ ನಿಮ್ಮ ತಂದೆಯವರು ಆ್ಯಕ್ಟರ್ ಆಗಿದ್ರೆ ಏನಾಗಿದ್ರು ಮೇಡಮ್ ಫಸ್ಟು?
ನಾನು ಫಸ್ಟ್ ಟೈಮ್ ಅಪ್ಪನ ಸಿನಿಮಾದಲ್ಲಿ ನಾನು ಫಸ್ಟ್ ಟೈಮ್ ಅಫ್ಕೋರ್ಸ್ ನೋಡಿದ್ದು 2011ರಲ್ಲಿ ಮದ್ರಾಸ್ ಕೆಫೆ ಆದಾಗ. ಅದಕ್ಕಿಂತ ಮುಂಚೆ ಒಂದೆರಡು ನಾಟಕದಲ್ಲಿ ಆ್ಯಕ್ಟ್ ಮಾಡಿರೋದು ನೋಡಿದ್ದೆ ಅಪ್ಪ. ಆದರೆ ನಾವು ಅಪ್ಪನ ನೋಡ್ತಾ ಇದ್ದಿದ್ದು ಜರ್ನಲಿಸ್ಟ್ ಆಗಿ, ಇಲ್ಲಾಂದರೆ ಡೈರೆಕ್ಟರ್ ಆಗಿ. ತಿಂಗಳಿಗೆ ಒಂದು ನಾಟಕ ಡೈರೆಕ್ಟ್ ಮಾಡೋದು ಅಪ್ಪ.
ಓಕೆ, ಅಂದರೆ ಪ್ರೊಫೆಷ್ನಲ್ ಆಗಿ ಅದೇ ತೊಗೊಂಡಿದ್ರ ಅಥವಾ ಬೇರೆ ಬಿಸ್ನೆಸ್ ಏನಾದ್ರು ಮಾಡ್ತಿದ್ರಾ ಅಂತ ಏನು?
ನಮ್ಗೆ ಯಾವಾಗಲೂ ಒಂದು ಪ್ರಶ್ನೆ ಇರೋದಾಯ್ತಾ, ಸ್ಕೂಲಲ್ಲಿ ಆಕ್ಯುಪೇಷನ್ ಅಂತ ಫಿಲ್ ಮಾಡಬೇಕಲ್ಲ, ಅಪ್ಪನ ಆಕ್ಯುಪೇಷನ್ ಏನು, ಅಮ್ಮನ.
ಹೌದು ಹೌದು.
ನಾವು ಪ್ರತಿ ಸತಿ ಕೇಳ್ತಿದ್ವಿ ಅಮ್ಮನ BSNL ಅಲ್ಲಿ ಕೆಲಸ ಮಾಡ್ತಿತ್ತು. ಸೊ ಒಂಥರ ಈಸಿಯಾಗಿ ಬರೆದ್ಬಿಡ್ಬೋದಿತ್ತು. ಅಪ್ಪಂದು ಏನಂತ ಬರೆಯೋದು, ಏನಂತ ತುಂಬ ಚಿಕ್ಕವರಾಗಿದ್ದಾಗ ಖುಷಿ ಖುಷಿ ಆಗೋದು, ಎಷ್ಟೊಂದು ಬರಿತಾ ಇದ್ವಿ, ಜರ್ನಲಿಸ್ಟ್ ಅಂತ, ಮೀಡಿಯಾ ಪರ್ಸನ್ ಅಂತ, ಏನೇನೇನೋ ಬರಿತಾ ಇದ್ವಿ, ಡೈರೆಕ್ಟರ್ ಅಂತ. ಡೈರೆಕ್ಟರ್ ಅಂದರೆ ಕ್ಲಾಸಲ್ಲಿ ಆಮೇಲೆ ರೇಗ್ಸೋಕೆ ಸ್ಟಾರ್ಟ್ ಮಾಡೋರು, ಏನು ಮಾಡಿದಾರೆ ನಿಮ್ಮಪ್ಪ, ಯಾವ ಸಿನಿಮಾ ಡೈರೆಕ್ಟ್ ಮಾಡಿದ್ದಾರೆ, ಸಿನಿಮಾ ಅಲ್ಲ ನಾಟಕ, ಅರ್ಥ ಆಗ್ತಿರ್ಲಿಲ್ಲ. So as we grew up ಅಪ್ಪನ್ನೇ ಒಂದ್ಸತಿ ಕೇಳಿದ್ವಿ ನಾವು ಏನಂತ ಬರೀಬೇಕು ಆಕ್ಯುಪೇಷನಲ್ಲಿ. ಅಪ್ಪ ತುಂಬ ಹೆಮ್ಮೆಯಿಂದ ಮೀಡಿಯಾ ಪರ್ಸನ್ ಅಂತ ಬರೀ.
ಮದರ್ ಎಲ್ಲ ಹೌಸ್ ವೈಫ್ ಆ ಥರ ಇದ್ರೆ ಹಂಗೆ?
ಅಮ್ಮ ಮನೆ ನಡ್ಸ್ತಾ ಇದ್ದಿದ್ದು, ಹೌಸ್ ವೈಫ್ ಅಂದ್ರೆ ಹೌಸ್ ವೈಫ್ ಅವರೇ, ಔಟ್ಸೈಡ್ ವೈಫ್ ಅವರೇ, ಎಲ್ಲ ವೈಫ್ ಅವರೇ. ಅಂದ್ರೆ ಅಮ್ಮಂದ್ BSNL salary ಏನಿತ್ತು ಅದ್ರಿಂದ ಮನೆ ನಡೀತಾ ಇದ್ದಿದ್ದು.
ಅಪ್ಪನ ಮಗಳ ಅಥವಾ ಅಮ್ಮನ ಮಗಳ ಯಾವ್ದು ಪ್ರೀತಿ ಜಾಸ್ತಿ?
ಪ್ರೀತಿ ಜಾಸ್ತಿ ಅಂದ್ರೆ ಇಬ್ರದ್ದು ತುಂಬ ಇದೆ, ಬೇರೆ ಬೇರೆ ಥರ ಇದೆ. ಅಪ್ಪ ಸ್ವಲ್ಪ ಎರಡು ನಾ ಹೆಂಗೆ ಹೇಳಿ ಗೊತ್ತಿಲ್ಲ, ಬಟ್ ಜಾಸ್ತಿ ನಾನು ಗ್ರಾಂಟೆಡ್ ಆಗಿ ತಗೊಳ್ಳೋದು ಅಂದ್ರೆ ಅಮ್ಮನ.
ನೀವು ಎಷ್ಟು ಜನ ಮಕ್ಕಳು ಮೇಡಮ್? ಅದು ಅಕ್ಕ ಏನಾದ್ರು ತುಂಟಾಟ ಮಾಡಿ ಅಪ್ಪನ ಹತ್ರ ಬೈಸ್ಕೊಂಡಿದ್ದು ಆ ಥರ ಏನಾದ್ರು ಇದೆಯಾ ಮೇಡಮ್?
ಅಕ್ಕ ಇದ್ದಾಳೆ. ಅಪ್ಪ ಯಾವತ್ತೂ ಬೈತಾ ಇರಲಿಲ್ಲ, ತುಂಬ ಸ್ಟ್ರಿಕ್ಟ್ ಅಪ್ಪ. ಅಂದರೆ ನಾ ಹೆಂಗೆ ಎಕ್ಸ್ಪ್ಲೇನ್ ಮಾಡೋದು ಗೊತ್ತಿಲ್ಲ, ವಿಪರೀತ ಪ್ರಿನ್ಸಿಪಲ್ಸ್ ಹಿಂಗೆ ಹಿಂಗೆ ಅನ್ನೋದಿದೆ ಅಪ್ಪಂಗೆ. ಬಟ್ ಯಾವತ್ತೂ ನಾನು ಎಕ್ಸಾಮ್ ಹಿಂದಿನ ದಿನನೂ ನಾನು ಬರೀ ನಂಗೆ ನಾವೆಲ್ ಹುಚ್ಚು ತುಂಬ ಇತ್ತು ಸ್ಕೂಲಲ್ಲಿದ್ದಾಗ. ಅಮ್ಮ ಒಂದಿನ ಬೈತೋಳು ನೋಡಿ ಪುಸ್ತಕ ಓದ್ಕೊಂಡು ಕೂತಿದ್ದಾಳೆ ಅಂದರೆ, ನಮ್ಮಪ್ಪ ನೀನು ಅವಳಿಗೇನೂ ಹೇಳೋಂಗಿಲ್ಲ, ಅವಳಿಗೆ ಏನು ಬೇಕೋ ಅವಳು ಓದಲಿ, ಅವಳು ಪಾಸ್ ಆದರೂ ಅವಳ್ದು, ಫೇಲ್ ಆದರೂ ಅವಳ್ದು. ಸೊ ಅಪ್ಪ ಯಾವತ್ತೂ ಅಂಥ ರೆಗ್ಯುಲರ್ ವಿಷಯಗಳಿಗೆ ಬೈತಾ ಇರಲಿಲ್ಲ. ದಾಸವಾಳ ಹೂವು ಕಿತ್ಕೊಂಡ್ಬಿಟ್ಟೆ, ತುಂಬ ಇಷ್ಟು ದಪ್ಪ ಅರಳಿತು ಅಂತ ಕಿತ್ಕೊಂಡೆ. ಆ ವಿಷಯಕ್ಕೆ ತುಂಬ ಬೈಸ್ಕೊಂಡಿದ್ದೀನಿ.
ಓಕೆ.
ಅಪ್ಪ ಚಿಕ್ಕೋಳು ವಾಪಸ್ ಹೋಗ್ಬಿಟ್ಟು ಗಿಡದಲ್ಲೇ ಇಟ್ಬಿಟ್ಟು ಬಾ ಅಂತ ಕಳ್ಸಿತ್ತು. ನಾನು ಅವಾಗ ತುಂಬ ಅತ್ತಿದ್ದೆ. ಅದು ಬಿಟ್ಟರೆ ರಸ್ತೆನಲ್ಲಿ ನಾನು ನನ್ನ ಫ್ರೆಂಡ್ ಬ್ಯಾಡ್ಮಿಂಟನ್ ಆಡ್ತಿದ್ವಿ. ಅವ್ರ ಅಮ್ಮ ಕರೆದ್ರು, ಬಾ ಬೋರ್ಡ್ ಎಕ್ಸಾಮ್ ಇದೆ ಓದ್ಕೋ ಬಾ ಅಂತ. ನಾನು ನಿಮ್ಗೇನು ಪ್ರಾಬ್ಲಮ್, ಅವ್ನ ಪಾಡಿಗೆ ಆಡ್ತಾ ಇದ್ದಾನೆ ಅಂತೇನೋ ಅವ್ರ ಮೇಲೆ ರೇಗಿದ್ದೆ. ನಾವು ಅಪ್ಪ ನನಗೆ ಹೋಗ್ಬಿಡು ಅವ್ರಿಗೆ ಸಾರಿ ಹೇಳು ಅಂದಿತ್ತು. ನನ್ಗೆ ಫುಲ್ ಅವಮರ್ಯಾದೆ ಅಂದರೆ ನನ್ನ ನನ್ನ ಚೈಲ್ಡ್ಹುಡ್ ಫ್ರೆಂಡ್ಗೆ ನಾನು ಸಪೋರ್ಟ್ ಮಾಡ್ತಾಯಿದ್ರೆ ಅವ್ರ ಅಮ್ಮ ತಪ್ಪು ಮಾಡೋದು. ಸೊ ಅಂಥ ವಿಷಯಗಳಲ್ಲಿ ಸ್ಟ್ರಿಕ್ಟ್ ಆಗಿರೋದು ಅಪ್ಪ ಅಷ್ಟೇ.
ಓಕೆ.
ಬಿಟ್ಟರೆ ಎಷ್ಟಾದ್ರೂ ತರಲೆ ಮಾಡು, ಏನಾದರೂ ಮಾಡು.
ಹ್ಞೂ ಹ್ಞೂ ಏನು ಆಸೆ ಇತ್ತು ಮೇಡಮ್ ಚಿಕ್ಕ ವಯಸ್ಸಲ್ಲಿ ನಿಮಗೆ, ಏನಾಗಬೇಕಂತ ಏನಾದ್ರು ಆಸೆ?
ನಾನು ಡಾಕ್ಟರ್ ಆಗಬೇಕು ಅಂದ್ಕೊಂಡಿದ್ದೆ, ಯಾವುದೇ ಒಳ್ಳೆಯ ಉದ್ದೇಶದಿಂದ ಅಲ್ಲ, ನನಗೆ ಇಂಜೆಕ್ಷನ್ ಕೊಡೋದು ತುಂಬ ಇಷ್ಟ ಆಯಿತು ಅದೊಂದೇ.
ಡಾಕ್ಟರ್ ಆಗಬೇಕಂತ. ಓಕೆ. ಹಾಂ. ಓಕೆ ಓಕೆ.
ಬಟ್ ಅಥವಾ ನಾಯಿಗಳು ವೆಟ್ಟಾಗಬೇಕು ಅಂದ್ಕೊಂಡಿದ್ದೆ.
ಹಾಂ. ಹ್ಞೂ ಹ್ಞೂ
ನಂಗೆ ಯಾವತ್ತೂ ಅಕಾಡೆಮಿಕ್ಸ್ ಕಡೆ ಒಲವು ಇರಲಿಲ್ಲ, ಟೀಚರ್ಸಿಂದ ಏನೋ ಏನೋ ಗೊತ್ತಿಲ್ಲ.
ಓಕೆ ಓಕೆ. ಹ್ಞೂ ಹ್ಞೂ
ಕಾಲೇಜಲ್ಲೇ ನನಗೆ ಪಾಠ ಎಲ್ಲ ಇಷ್ಟ ಆಗಕ್ಕೆ ಸ್ಟಾರ್ಟ್ ಆಗಿದೆ. ಆ್ಯಕ್ಚುಲಿ ಹಳೆಗನ್ನಡ ಗದಾಯುದ್ಧ, ರನ್ನನ ಗದಾಯುದ್ಧ ಆಯಿತು ನಮಗೆ PUCಲಿ.
ಹ್ಞೂ. ಹೌದು ಹೌದು ಹೌದು, ಹಳೆ.
ಅವಾಗಿಂದ ನನಗೆ ಸ್ವಲ್ಪ ಏನಾದರೂ ಓದೋಣ ಅಂತ ಅನ್ಸೋಕೆ ಸ್ಟಾರ್ಟ್ ಆಗಿದ್ದು.
ಹಾಂ. ಓಕೆ ಓಕೆ ಓಕೆ. ಹೈಸ್ಕೂಲಲ್ಲಿ ಎಲ್ಲಿ ಏನು ಹೇಳೋದಾದ್ರೆ?
ಸೆವೆಂತಲ್ಲಿ ನನ್ನನ್ನು ಸ್ಕೂಲಿಂದ ತೆಗೆದ್ರು ಆಯಿತಾ. ನಾನು 4 ಸ್ಕೂಲ್ ಚೇಂಜ್ ಮಾಡಿಸಿದ್ದಾರೆ, ಅಂದರೆ ಇಷ್ಟದಿಂದ ಅಲ್ಲ, ನನ್ನ ತೆಗೆದು ಹಾಕಿದ್ದಾರೆ.
ಓಕೆ ಓಕೆ ಓಕೆ. ಏನು ವಿಷಯ ಏನು ಮೇಡಮ್?
ಸೊ ಬೇಡ ಅದು, ಇಲ್ಲ ಪರವಾಗಿಲ್ಲ, ಇನ್ನೊಂದಿನ ಮಾತಾಡೋಣ ಅದು.
ಹೇಳಿ ಹೇಳಿ, ಪರವಾಗಿಲ್ಲ ಮೇಡಮ್. ಇಲ್ಲ ಹೇಳಿ ಮೇಡಮ್, ಪರವಾಗಿಲ್ಲ.
ಇಲ್ಲ ಇಲ್ಲ ಪರವಾಗಿಲ್ಲ.
ಏನಾಗಿತ್ತು ಏನು ಅಂತ?
ಅಯ್ಯೋ ಅದೇನೋ ಆನ್ಲೈನ್ದೇನೋ ನಡೆದಿತ್ತು ಅವಾಗ ತಾನೇ, ಜಿ ಚಾಟ್ ಅನ್ನೋದು ಸ್ಟಾರ್ಟ್ ಆಗಿತ್ತು.
ಓಕೆ ಓಕೆ.
ಯಾವುದೋ ಒಂದು ಟೀಚರು ನನಗೆ ಟ್ರೂತ್ ಆರ್ ಡೇರ್ ಥರ ಏನೋ ಮಾಡ್ಸಿದ್ರು.
ಹ್ಞೂ
ನಾನು ನಂಬಿರಲಿಲ್ಲ ಯಾವುದೋ ಒಂದು ಟೀಚರ್ ಆ ಥರ ಮಾಡ್ಬೋದು ಅಂತ.
ಹ್ಞೂ.
ಸೊ ನಾನು ಏನೋ ಹೇಳಿದ್ದೆ, ಅದು ಆ್ಯಕ್ಚುಲಿ ಟೀಚರೇ ಆಗೋಗಿದ್ರು.
ಹಾಂ. Okay okay okay.
so ಕ್ಲಾಸಲ್ಲಿ ಫುಲ್ ಸುದ್ದಿ, ನೆಕ್ಸ್ಟ್ ಡೇ ತೇಜು ಹಿಂಗೆ ಅಂದ್ಬಿಟ್ಟಿದ್ದಾಳೆ ಅಂತ. ನಮ್ಮ ಅಪ್ಪಂಗೆ ಅದು ಗೊತ್ತಾಯಿತು ಅಷ್ಟೇ, ತೆಗೆದ್ರು.
ಹಾಂ.
ಆಮೇಲೆ ಯಾಕೆ ಅಂತೆಲ್ಲ ನೀವು ಡೀಟೇಲ್ ನಿಮ್ಗೆ ನೆಕ್ಸ್ಟ್ ಟೈಮ್ ಹೇಳ್ತೀನಿ ಆಯಿತಾ, ಇವಾಗ ಅದೆಲ್ಲ ಹೇಳೋದಕ್ಕಾಗಲ್ಲ.
Okay okay okay
so ಅದಾದಮೇಲೆ 8th ಮಹಿಳಾ ಸೇವಾ ಸಮಾಜ ಅಂತ ನನ್ನ ಲೈಫ್ ಚೇಂಜ್ ಆಗಿದ್ದ ಸ್ಕೂಲ್ ಅದು.
okay.
ತುಂಬ ಒಳ್ಳೆ ಸ್ಕೂಲ್.
ಹ್ಞೂ.
ನಮ್ಮ ಮುತ್ತಜ್ಜಿ ಅದೇ ಸ್ಕೂಲಲ್ಲಿ ಓದಿದ್ದು.
ಓಕೆ ಓಕೆ.
ನಮ್ಮಪ್ಪ, ಸುಧಾ ಮತ್ತು ನಮ್ಮ ಚಿಕ್ಕಪ್ಪ, ಎಲ್ಲಿ ಮನೆಯವರೆಲ್ಲರೂ ಅದೇ ಸ್ಕೂಲಲ್ಲಿ ಓದಿರೋದು.
ಹ್ಞೂ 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 ಹ್ಞೂ. ಓಕೆ.
ಅಲ್ಲಿ ಸಖತ್ ಮಜಾ ಇತ್ತು.
ಹಾಂ ಹಾಂ.
ರೋಟ್ರಿದೇ ಒಂದು ಇಂಟ್ರಾ ಕ್ಲಬ್ ಅಂತ ಇರುತ್ತೆ, ಸ್ವಲ್ಪ ಸಮಾಜ ಸೇವಕಿ ಲಲಿತಾಂಬ ಟೈಪ್ ಆಯಿತಾ, ಅಲ್ಲಿ ಮಜಾ ಇತ್ತು.
ಹ್ಞೂ ಹ್ಞೂ. ಓಕೆ ಓಕೆ ಓಕೆ. ಹಾಂ ಹಾಂ.
ಮತ್ತು ಸ್ಪೋರ್ಟ್ಸ್ ಆಗ್ಬೋದು, ನನ್ನ ಫ್ರೆಂಡ್ಸ್ ಆಗ್ಬೋದು, ಪಕ್ಕನೇ ಸ್ವಿಮ್ಮಿಂಗ್ ಎಲ್ಲ ಒಂಥರ. ಬೆಳಿಗ್ಗೆ 7 ಗಂಟೆಗೆ ಸ್ಕೂಲಿಗೆ ತಲುಪಿದ್ರೆ ರಾತ್ರಿ ಮನೆಗೆ 8 ಗಂಟೆಗೆ ಬಂದರು ಅಪ್ಪ ಅಮ್ಮ ಏನೋ ಎಲ್ಲಿದ್ದೆ ಏನು ಮಾಡಿದೆ ಏನೋ ಕೇಳ್ತಾ ಇರಲಿಲ್ಲ.
ಹ್ಞೂ. ಓಕೆ. ಎಷ್ಟು ಬಂದಿತ್ತು ಮೇಡಮ್ ಮಾರ್ಕ್ಸು SSLCಲಿ?
ನನಗೆ ಬೋರ್ಡ್ ಎಕ್ಸಾಮಲ್ಲಿ 79% ಬಂದಿತ್ತು.
SSLCಲಿ? ವಾ, ಒಳ್ಳೆ ಮಾರ್ಕೆಟಿಂಗ್ ಇದೆ.
ಇಲ್ಲ, ನಮ್ಮ ಅಪ್ಪಂಗೆ ಎಷ್ಟು ಒಂಥರ ನನ್ನ ಮನೇನ ಡಫರ್ ಥರ ಅನ್ಸ್ಬಿಟ್ಟಿತ್ತು ನನಗೆ. ಯಾಕೆಂದರೆ ಎಲ್ಲರೂ ರ್ಯಾಂಕ್ ಹೋಲ್ಡರ್ಸ್ ಮನೆಯಲ್ಲಿ, ಎಸ್ಪೆಷಲಿ ಅಮ್ಮನ ಕಡೆ ಒಂಥರ ಫಸ್ಟ್ ರ್ಯಾಂಕ್ ಸೆಕೆಂಡ್ ರ್ಯಾಂಕ್ ಬಂದರೆ ಹತ್ಕೊಂಡು ಕೂತಿರ್ತಾರೆ, ಆ ಥರ ಇದ್ದಿದ್ದು ಮನೆ ವಾತಾವರಣ.
ಹಾಂ. ಓಕೆ ಓಕೆ.
ಮನೇಲಿ ಅಷ್ಟು ಜನ ಇಂಜಿನಿಯರ್ಸ್.
ಹ್ಞೂ
ಸೊ ನಾನು ಏನಪ್ಪ ಮಾಡಿಬಿಟ್ಟೆ ಅಂತ ಫುಲ್ಲು ಅಪ್ಪ ಅಮ್ಮ ಯಾವತ್ತು ಬೇಜಾರು ಮಾಡ್ಕೊಂಡಿರಲಿಲ್ಲ.
ಹ್ಞೂ. ಮಾಸ್ಕ್ ಏನಾದ್ರು ಮಾಡಿಲ್ಲ.
ಬಟ್ ಆರ್ಟ್ಸ್ ತೊಗೊಳ್ತೀನಿ ಅಂದಾಗ ಅಪ್ಪಂಗೆ ತುಂಬ ಹರ್ಟ್ ಆಗೋಗಿತ್ತು.
ಓಕೆ. ಟೋಟಲ್ ಎಲ್ಲಿ ತನಕ ಓದಿದ್ದೀರಾ ಮೇಡಮ್ ಏನು?
ನಾನು PUC ಮುಗ್ದಿದ ತಕ್ಷಣ ಬ್ರೇಕ್ ತೊಗೊಂಡ್ಬಿಟ್ಟೆ. ನೀನಾಸಮ್ಗೆ ಹೋಗ್ಬಿಟ್ಟು ಡಿಪ್ಲೊಮಾ ಮಾಡಿದೆ ಥಿಯೇಟರಲ್ಲಿ.
ಓಕೆ. ಹಾಂ.
ಆಮೇಲೆ ಅವ್ರದ್ದು ರೆಪರ್ಟ್ರಿ ಇದೆ, ಅದಕ್ಕೆ
ನೀನಾಸಂಗೆ ಹೋಗೋಕ್ಕಿಂತ ಮುಂಚೆ ಏನು, ಯಾಕೆ ಆ್ಯಕ್ಟಿಂಗ್ ಚೂಸ್ ಮಾಡಿದ್ದೀರಾ ನೀವು ಏನಂತ?
ಆ್ಯಕ್ಟಿಂಗ್ ಅಂತಲ್ಲ. ಸೊ 2007 ನಾನು 7th ಸ್ಟ್ಯಾಂಡರ್ಡಲ್ಲಿದ್ದೆ ಆಯಿತಾ.
ಹಾಂ. ಓಕೆ ಓಕೆ.
ಅವಾಗಿಂದ ಅಪ್ಪ ನಮ್ಮನ್ನು ನೀನಾಸಮ ಕರ್ಕೊಂಡು ಹೋಗೋದು.
ಓಕೆ ಓಕೆ
ಅಲ್ಲಿ ಒಂಥರ ಪಲ್ಟಿ ಹೊಡೆಯೋದಾಗ್ಬೋದು ಅಥವಾ ಲೈಟ್ ರಿಗ್ಗಿಂಗ್ ಅಂತಾರಲ್ಲ, ಅದೆಲ್ಲ ಅವ್ರು ಮೇಲ್ಗಡೆ ನಿಂತ್ಕೊಂಡು ಒಳ್ಳೆ ಸರ್ಕಸ್ ಕಂಪನಿ ಥರ ಅನ್ಸೋದು, ಅಷ್ಟು ಫಿಟ್ಟಾಗಿರೋರು.
ಹೌದು ಹೌದು ಹೌದು. ಹಾಂ. ಹ್ಞೂ ಹ್ಞೂ
ನಾನು ತುಂಬ ಒಂಥರ ಸಿಟಿ ವಾತಾವರಣ ಅಂದರೆ ಏನೂ ಕಷ್ಟ ಕಂಡಿಲ್ಲ ನಾನು.
ಹ್ಞೂ ಹ್ಞೂ. Okay okay.
ಒಂದು ಸೌದೆ ಉರಿ ಸ್ನಾನ, ಬಟ್ಟೆ ನಾನೇ ಒಕ್ಕೋಬೇಕಾ, ಸಕ್ಕತ್ ಹಾಳು ಮಾಡಿ ಬೆಳೆಸಿತ್ತು ಅಮ್ಮ ನಮ್ಮನ್ನ, ತುಂಬ ಮುದ್ದು ಮಾಡಿ ಬೆಳೆಸಿತ್ತು.
ಹ್ಞೂ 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 ಹ್ಞೂ
ಸೊ ಅಲ್ಲಿಗೆ ಹೋಗಿ ಅಪ್ಪ ನನ್ನನ್ನು ಅಲ್ಲಿ ಕಳಿಸಿದ್ದು ಆ್ಯಕ್ಟಿಂಗಿಗೆ ಅಂತ ಅಲ್ಲ, ಒಂಥರ ಲೈಫ್ ಸ್ಕಿಲ್ಸ್ ಕಲ್ತ್ಕೊಂಡು ಬಾ ಹೋಗು ಆ ಥರ ಕಳಿಸಿದ್ದು.
ಹ್ಞೂ. ಯಾಕೆ ಆ್ಯಕ್ಟಿಂಗ್ ಇಷ್ಟ ಇರಲಿಲ್ವಾ ತಂದೆಗೆ, ಹೇಗೆ ಅಂತ?
ಆ್ಯಕ್ಟಿಂಗ್ ಇಷ್ಟ ಇರಲಿಲ್ಲ ಅಂದರೆ ಮನೆಯಲ್ಲೇ ನಡೆಯೋದಲ್ಲ ಆ್ಯಕ್ಟಿಂಗ್ ಅಂದರೆ ರಿಹರ್ಸಲ್ಸ್, ನಾಟಕದ ರಿಹರ್ಸಲ್ಸ್ ಮನೆಯಲ್ಲೇ ನಡೆಯೋದು, ಅಪ್ಪನೇ ಮಾಡೋದು.
ಹಾಂ. ಓಕೆ ಓಕೆ ಓಕೆ.
ಸೊ ಆ್ಯಕ್ಟಿಂಗೋಸ್ಕರ ಅಲ್ಲ. ಮತ್ತು ನಾನು ಆ್ಯಕ್ಟಿಂಗು ಸ್ಕೂಲಲ್ಲೇ ಸ್ಟಾರ್ಟ್ ಮಾಡ್ಕೊಂಡಿದ್ದೆ, PUCನಲ್ಲೂ ಮಾಡ್ತಾಯಿದ್ದೆ, ಆಚೆ ಕಡೆ ರಂಗಶಂಕರಲ್ಲೂ ಮಾಡ್ತಾಯಿದ್ದೆ PUC ಹೊತ್ತಿಗಾಗಲೇ.
ಹ್ಞೂ ಹ್ಞೂ. ಓಕೆ. ಹ್ಞೂ ಹ್ಞೂ
ನೀನಾಸಂ ರಿಯಲಿ ಕಳಿಸಿದ್ದು ವಿಪರೀತ ಅಂಡರ್ ಕಾನ್ಫಿಡೆಂಟ್ ಇದ್ದೆ ನಾನು.
ಹ್ಞೂ. ಓಕೆ ಓಕೆ. ಹ್ಞೂ ಹ್ಞೂ.
ಅಂದರೆ ಶೋಲ್ಡರ್ ಯಾವಾಗಲೂ ಹಿಂಗೆ ಇರೋದು, ಹೆಂಗೆ ಆರಾಮಾಗಿ ಹೆಂಗಿರಬೇಕು, ನನ್ಗೆ ಹಾಡಕ್ಕೆ ಬರುತ್ತೆ ಅಂತ ನನಗೆ ಗೊತ್ತು ನೀನಾಸಮಲ್ಲಿ, ನನ್ನ ಫಿಸಿಕಲ್ ಫಿಟ್ನೆಸ್ ಇದೆ ಅಂತ ನನಗೆ ಗೊತ್ತಾಗಿದ್ದು ನೀನಾಸಮಲ್ಲಿ.
ಓಕೆ. ಹ್ಞೂ. ಓಕೆ. ಹ್ಞೂ ಹ್ಞೂ
ಎಲ್ಲದು ಒಂಥರ ಇವತ್ತು ನಾನು ಏನೇನು ಮಾಡ್ತಾ ಇದ್ದೀನೋ ನಿಜವಾಗ್ಲೂ ಎಲ್ಲದು ನನ್ನ ನೀನಾಸಮಿಂದಾನೇ ಆಗಿದ್ದು ಅಂತ ಹೇಳ್ಬೋದು.
ಹ್ಞೂ. ಓಕೆ ಓಕೆ. ಎಷ್ಟು ಮುಖ್ಯ ಆಗುತ್ತೆ ಮೇಡಮ್ ನೀನಾಸಮ್ ಅನ್ನೋದು ಬರೋ ಆ್ಯಕ್ಟರ್ಸ್ಗಳಿಗೆ?
ಆ್ಯಕ್ಟರ್ಸ್ ದೃಷ್ಟಿಯಿಂದ ನಾನು ಮಾತಾಡೋಕೆ ಹೋಗಲ್ಲ, ಯಾಕೆಂದರೆ ನಾನು ನೀನಾಸಮಲ್ಲಿ ಕಲ್ತಿದ್ದ ಆ್ಯಕ್ಟಿಂಗ್ನ ಸಿನಿಮಾ ಮಾಡೋದಕ್ಕಾಗಲ್ಲ.
ಓಕೆ ಓಕೆ ಓಕೆ. ಹ್ಞೂ.
ಇದರೊಳ್ ಮೂರ್ಧಾಭಿಷಿಕ್ತರ್ ಅಂತ ಹೇಳೋದಕ್ಕಾಗಲ್ಲ, ನಾನು ತುಂಬ ಕಂಪೋಸ್ಡ್ ಆಗಿರ್ಬೇಕು ಸ್ಕ್ರೀನ್ಗೆ.
ಆ ಡೈಲಾಗ್ ಎಲ್ಲ ಪ್ರಾಕ್ಟೀಸ್ ಮಾಡ್ತಿದ್ರ ಅವಾಗಲೇ ಹಿಂಗೆ ಅವ್ರದ್ದು ಸ್ವಲ್ಪ ಹೇರ್ ಧ್ವನಿ ಎಲ್ಲ ಇರುತ್ತೆ.
ತುಂಬ ನನ್ಗೆ ಯಾವತ್ತೂ ನಾನು ಶೋ ಆಫ್ ಮಾಡ್ತಾ ಇಲ್ಲ ಆಯಿತಾ, ನನಗೆ ಅದು ಕಷ್ಟ ಆಗಲಿಲ್ಲ. ಮತ್ತು ನಾನು ವಿಪರೀತ ಹಾರ್ಡ್ ವರ್ಕಿಂಗ್, ಅದು ನಾನು ಕಷ್ಟ ಅಂತ ಅನ್ಸಲ್ಲ.
ಓಕೆ.
ನಾನು ಪದೇ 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 ಪದೇ, ಕೆಲವ್ರಿಗೆ ನ್ಯಾಚುರಲ್ ಆಗಿ ಬಂದ್ಬಿಡತ್ತಲ್ವ ಡೈಲಾಗ್ಸು, ನನಗೆ ಯಾವತ್ತೂ ರಿಹರ್ಸಲ್ಗೆ ಲೈನ್ ಇಲ್ಲದೆ ಹೋಗೋದಕ್ಕಾಗಲ್ಲ.
ಹ್ಞೂ ಹ್ಞೂ ಹ್ಞೂ.
ಸೊ ಹಿಂದಿನ ದಿನಾನೇ ಅವ್ರು ಹೇಳೋದಕ್ಕಿಂತ ಮುಂಚೆನೇ ನಾನು ಕಲ್ತ್ಕೊಂಡು ಹೊರಟೋಗಿರ್ತೀನಿ.
ಹಾಂ. ಹ್ಞೂ ಹ್ಞೂ. ಓಕೆ.
ಸ್ಟಡೀಸಲ್ಲಿ ಇಲ್ಲದೇ ಇದ್ದ ಶ್ರದ್ಧೆ ನನಗೆ ಇದರಲ್ಲಿ ತುಂಬ ಇತ್ತು.
ಹ್ಞೂ. ಓಕೆ. ಅವಕಾಶ ಏನಾದ್ರು ಸಿಕ್ಕಿತ್ತಾ ನೀನಾಸಮ್ಮಲ್ಲಿ ಆ್ಯಕ್ಟಿಂಗ್ದು ಏನಾದ್ರು ಸ್ಟೇಜಲ್ಲಿ ಆ್ಯಕ್ಟ್ ಮಾಡೋಂಥದ್ದು?
ನೀನಾಸಮಲ್ಲಿ ಸ್ಟೇಜಲ್ಲಿ ಎಲ್ಲ ಇದರಲ್ಲೂ ನಾನು ಲೀಡ್ ಆ್ಯಕ್ಟರ್ ಮಾಡಿದ್ದೀನಿ.
ಹಾಂ. ಓಕೆ ಓಕೆ.
ಒಂದರಲ್ಲಂತೂ ದೂತ ಘಟೋತ್ಕಚ ಅಂತ ಒಂದು ನಾಟಕ ಇತ್ತು.
ಹ್ಞೂ ಹ್ಞೂ
ಅದರಲ್ಲಿ ಕೋರ್ಸಲ್ಲಿ ಒಂದು 16 ಜನ ಹುಡುಗರಿದ್ರು, 14 ಜನ ಹುಡುಗರಿದ್ರು, 6 ಜನ ಹುಡುಗಿರಿದ್ರು.
ಹ್ಞೂ.
ಆ ನಾಟಕದಲ್ಲಿ 2 ಹುಡುಗಿರ್ ಪಾತ್ರ ಇದೆ, 11, 12 ಹುಡುಗರು ಪಾತ್ರ ಇದೆ.
ಓಕೆ. ಹ್ಞೂ.
14 ಜನ ಹುಡುಗರು ಇದ್ದಾರೆ ಆಲ್ರೆಡಿ.
ಓಕೆ ಓಕೆ ಓಕೆ.
ಬಟ್ ನಾನು ದುರ್ಯೋಧನ ಮಾಡಿದ್ದೆ.
ನೆನಪೇನಾದ್ರು ಇದೆಯಾ ಮೇಡಮ್ ಡೈಲಾಗ್ದು?
ಬಾ ಬೇಗ ಬಾ ನಿನ್ನ ಶತ್ರುವಿನ ಮನೆಗೆ, ಆ ಥರ ಏನೋ ಇದೆ, ಅಷ್ಟು ನೆನಪಿಲ್ಲ. ತುಂಬ 11 ವರ್ಷ ಆಯಿತು ಅದು ಮಾಡಿ.
ನೀನಾಸಮಲ್ಲಿ ಮುಗಿಸಿದ್ರಿ, ಬಂದಾದ್ಮೇಲೆ ಫಸ್ಟ್ ಅವಕಾಶ ಅಂತ ಏನು ಸಿಕ್ತು ನಿಮಗೆ ಆ್ಯಕ್ಟಿಂಗಲ್ಲಿ, ಎಲ್ಲಿಂದ ಶುರುವಾಯಿತು ಅಂತ?
ಚೆರಿ ಆರ್ಚರ್ಡ್ ಅಂತ ಈ ವೆಂಕಟೇಶ್ ಪ್ರಸಾದ್ ಅನ್ನೋರು ರಂಗಶಂಕರ ಫೆಸ್ಟಿವಲ್ ಆ ಥರ ಏನೋ ಮಾಡ್ತಾಯಿದ್ರು, ನಾಟಕ ಮಾಡ್ತಾಯಿದ್ರು.
ಓಕೆ. ಹ್ಞೂ
ಸೊ ಬಂದ ತಕ್ಷಣ ಮಾಡಿದ ಮೊದಲನೇ ನಾಟಕ ಬೆಂಗಳೂರಲ್ಲಿ.
ಹ್ಞೂ
ಸಿನಿಮಾ ಕಾಲೇಜಲ್ಲಿ ಇದ್ದಾಗ ರ್ಯಾಂಡಮ್ ಆಗಿ ಪ್ರಕಾಶ್ ರಾಯ್ ಅವ್ರ ಜೊತೆ ಆಗಿದ್ದದು.
ಹ್ಞೂ. ಓಕೆ
ಅಂದರೆ ಯಾವುದೋ ಒಂದು ಪಾರ್ಟಿನಲ್ಲಿ ಇದ್ವಿ, ನೆಕ್ಸ್ಟ್ ಡೇ ಫೋನ್ ಬಂತು, ಆ ಥರ ಏನೋ ಆಗಿದ್ದು.
ಓಕೆ ಓಕೆ ಅಂದರೆ ಫಸ್ಟ್ ನಿಮ್ಮ ಇದೊಳ್ಳೆ ರಾಮಾಯಣ ಸಿನಿಮಾದು. ಓಕೆ ಓಕೆ, ಅದ್ರಲ್ಲಿ ಯಾವ ಥರ ಪಾತ್ರ ಹೆಂಗಿತ್ತು ಅಂತ?
ಅದ್ರಲ್ಲಿ ನಂತರನೇ ಇದ್ದಿದ್ದು ಪಾತ್ರ. ಅಂದರೆ ಅಪ್ಪನ ಜೊತೆ ಸ್ವಲ್ಪ ಸ್ವಲ್ಪ ಜೋರು ಮಾಡಿಕೊಂಡು ಆ ಥರ ಇರೋ.
ಓಕೆ, ಹಾಂ ಹಾಂ, ಹೇಳಿದಾಗ ಹೆಂಗಿತ್ತು ರೆಸ್ಪಾನ್ಸ್ ಮನೇಲಿ?
ಅಪ್ಪನೇ ಹೇಳಿದ್ದು ನನಗೆ ಮಾಡು ಅಂತ.
ಮಾಡೋದು. ಓಕೆ
ನಾನು ಅದುವರೆಗೂ ನಮ್ಮ ಅಪ್ಪ ನಮ್ಮನ್ನ ತುಂಬ ಕ್ಯಾಮ್ರಾ ಆ್ಯಕ್ಟಿಂಗ್ ಬೇಡ ಅಂತಲೇ ಬೆಳೆಸಿತ್ತು. ಸೊ ಅಪ್ಪ ಹೇಳಿದ್ರು it's a very small role and he's a very sensible man ಅಂತ.
ಓಕೆ ಓಕೆ, ಹ್ಞೂ, Okay okay.
So ಅಷ್ಟೆ.
ನಂತರ ಗಂಟು ಮುಟ್ಟೆ ಬರ್ತೀನಿ ಮೇಡಮ್. ತುಂಬ ನಾವೆಲ್ಲ ತುಂಬ ಇಷ್ಟಪಟ್ಟ ಸಿನಿಮಾ ಅದು. ಎಲ್ಲಿ ತನಕ ಅಂತ ಹೇಳಿದರೆ we are all miss in theatre, ಅಂದರೆ ಥಿಯೇಟ್ರಲ್ಲಿ ತುಂಬ ಮಿಸ್ ಮಾಡ್ಕೊಂಡ್ವಿ ನಾವು ಸಿನಿಮಾನ ಆ್ಯಕ್ಚುಲಿ ಹೇಳ್ಬೇಕಂದ್ರೆ. ಸೊ ನೋಡಿ, ನಾನು ಕೆಲವೊಂದು ಕಡೆ ಮಾತಾಡ್ತಿರ್ಬೇಕಾದ್ರೆ ಫಸ್ಟ್ ಬರೋದು heroine ಪಾತ್ರ, ನಿಮ್ಮ ಪಾತ್ರ ತುಂಬ ಎದ್ದು ಕಾಣಿಸುತ್ತೆ ಅನ್ನೋ ಥರ. ಸೊ ಎಲ್ಲಿಂದ ಶುರುವಾಯಿತು ಮೇಡಮ್ ಗಂಟು ಮುಟ್ಟೆ, ಹೆಂಗೆ ಬಂತು ಅವಕಾಶ ನಿಮಗೆ?
ಬಾಯ್ಲ್ಡ್ ಬೀನ್ಸ್ ಉಂಟು ಬೆಂದಕಾಳೂರು ಟೋಸ್ಟ್ ಅಂತ ಗಿರೀಶ್ ಕಾರ್ನಾಡ್ ಒಂದು ನಾಟಕ ಇದೆ.
ಹೌದು ಹೌದು ಹೌದು, ಕರೆಕ್ಟ್.
ಆ ನಾಟಕ ಅಪ್ಪ ಡೈರೆಕ್ಟ್ ಮಾಡಿದ್ದು.
ಹಾಂ ಹಾಂ ಹಾಂ, ಹ್ಞೂ,
ಆ ನಾಟಕದಲ್ಲಿ ನಾನು ಒಂದು ಪಾತ್ರ ಮಾಡಿದ್ದೆ. ಆದರೆ ನಂಗೆ 50 ವರ್ಷದ ಹೆಂಗಸಿನ ಪಾತ್ರ.
ಓಕೆ ಓಕೆ
ಅದನ್ನು ರೂಪ ಬೇರೆ ಯಾವುದೋ ಆ್ಯಕ್ಟರ್ಗೋಸ್ಕರ ನೋಡೋಕೆ ಬಂದಿದ್ರು.
ಓಕೆ,
ಅದರಲ್ಲಿ ನಾನು ಯಾರು ಎತ್ತ ಎಷ್ಟು ವಯಸ್ಸು ಏನೂ ಗೊತ್ತಿಲ್ಲ ಅವ್ರಿಗೆ.
ಹಾಂ ಹಾಂ ಹಾಂ,
ಸುಮ್ಮನೆ ಫೇಸ್ಬುಕ್ಕಲ್ಲಿ ಮೆಸೇಜ್ ಮಾಡಿದ್ರು, ಈ ಥರ ಒಂದು ಹೈಸ್ಕೂಲ್ ಸ್ಟೋರಿ ಬರೆದಿದ್ದೀನಿ, are you interested ಅಂತ.
ಓಕೆ, ಹ್ಞೂ ಹಾಂ ಹಾಂ,
ಸೊ ರಂಗಶಂಕರ ಮುಂದೆ ಒಂದು ಕಾಫಿ ಡೇ ಇದೆ, ಅಲ್ಲಿ ಕೂತ್ಕೊಂಡು ಕತೆ ಕೇಳಿದ್ವಿ. ನನಗೆ ಸಖತ್ ಇಷ್ಟ ಆಯಿತು ಅಷ್ಟೇ.
ಓಕೆ ಓಕೆ. ಯಾವ ಯಾವ ಪ್ಯಾಟರ್ನ್ ಇಷ್ಟ ಆಯಿತು ಮೇಡಮ್ ನಿಮಗೆ? ಗೊತ್ತಿತ್ತಾ ಈ ಥರ ಸರ್ ಕತೆ ಹೇಳಿದಾಗ?
ಅವರು ತುಂಬ ಸ್ಟ್ರಾಂಗ್ ಒರೇಷನ್ ಸ್ಕಿಲ್ ಇದೆ. ಅವ್ರ ಕತೆ ಹೇಳೋವಾಗ ನೀವು ಅದನ್ನ ವಿಜುವಲೈಸ್ ಮಾಡ್ಕೊಳ್ಳೋದಕ್ಕಾಗತ್ತೆ ನಿಮಗೆ.
ಹೌದೌದು, ಕರೆಕ್ಟಾಗಿ ಹೇಳಿದ್ರಿ. ಹೌದೌದು, ಹಾಂ. ಹ್ಞೂ ಹ್ಞೂ,
ನಾನು ಕಳ್ದೋದೆ, ಅವ್ರು ನರೇಟ್ ಮಾಡ್ತಿದ್ದಂಗೆ ನಾನು ಕಳ್ದೋದೆ. ಮತ್ತು ನನಗೆ ತುಂಬ ರಿಲೇಟಬಲ್ ಅನ್ನಿಸ್ತು.
ಓಕೆ ಓಕೆ, ಹಾಂ.
ಡಗಾರ್ ಅಂದ್ರೆ ಏನು?
ಮೇಡಮ್, ಫಸ್ಟ್ ಟೈಮ್ ಫೇಸ್ ಮಾಡ್ದೆ ಕ್ಯಾಮ್ರಾ ಏನಾದ್ರು ಫೇಸ್ ಮಾಡ್ದೆ ಗಂಟು ಮುಟ್ಟೆಯಲ್ಲಿ ಏನಾದರೂ ಬೇಡ ಬೇಡ ಇತ್ತು ಗುರು ಆ್ಯಕ್ಟಿಂಗು ಅನ್ನೋ ಥರ ಏನಾರು ಆಗಿತ್ತಾ, ಅಥವಾ ಇಲ್ಲ ತುಂಬ ಒಳ್ಳೆ ಕೆಲಸ ಮಾಡ್ತಿದ್ದೀನಿ ಅಂತಾರೆ ಏನಾರು ಇತ್ತಾ?
ನನ್ನ ಬರ್ಡೇ ದಿನ ಬೇಡ ಆ್ಯಕ್ಟಿಂಗು ಅಂತ ಅನ್ಸಿರ್ಲಿಲ್ಲ. ಮತ್ತು ತುಂಬ ಮಜಾ ಇರೋದು ಸೆಟ್ಟಲ್ಲಿ. ಅಂದರೆ ಹೈಸ್ಕೂಲ್ ಗ್ಯಾಂಗೇ ಇತ್ತಲ್ವಾ, 19 ದಿನ ನಾವು ರಾಣಿ ಸರಳಾದೇವಿಲೇ ಶೂಟಿಂಗ್ ಮಾಡಿದ್ದು.
ಓಕೆ. ಹ್ಞೂ
ಸೊ ಗ್ಯಾಂಗ್ ಜೊತೆ ಸಖತ್ ಮಜಾ ಆಯಿತು.
ಹ್ಞೂ ಹ್ಞೂ
ಯಾವತ್ತು ಯಾಕಪ್ಪ ಆ್ಯಕ್ಟಿಂಗ್ ಅಂತ ಅನ್ನಿಸ್ಲಿಲ್ಲ.
ಹ್ಞೂ
ಬಟ್ ಇಂಟಿಮೇಟ್ ಸೀನ್ ಇದ್ದಾಗ ಕತೆ ಕೇಳಿದಾಗ ಹಾಂ ಅಫ್ಕೋರ್ಸ್ ಮೇಕ್ ಸೆನ್ಸ್ ಅಂತ ಅನ್ಸುತ್ತು.
ಹ್ಞೂ
ಬಟ್ ಆ್ಯಕ್ಚುಲಿ ಮಾಡಬೇಕಲ್ಲ, ಆವಾಗ ಫುಲ್ ಅಳಕ್ಕೆ ಸ್ಟಾರ್ಟ್ ಮಾಡಿಬಿಟ್ಟಿದ್ದೆ.
ಹ್ಞೂ
ರೂಪ ಮತ್ತೆ ಎಕ್ಸ್ಪ್ಲೇನ್ ಮಾಡಿ, ಇಲ್ಲ ಅದನ್ನ ಡೀಸೆಂಟಾಗಿ ತೋರಿಸ್ತೀವಿ.
ಹಾಂ.
ಒಟ್ಟಿನಲ್ಲಿ ಆ ಸೀನ್ಗಳು ಶೂಟ್ ಮಾಡೋದು ನಾನು ಸ್ವಲ್ಪ ರಗಳೆ ಮಾಡಿದೆ.
ಮತ್ತೆ ಮೇಡಮ್, ನೀವು ತುಂಬ ಒಳ್ಳೆ ಸಿಂಗರ್ ಅಂತ ನಾವು ಕೇಳ್ಪಟ್ವಿ, ತುಂಬ ಚೆನ್ನಾಗಿ.
ತುಂಬ ಒಳ್ಳೆ ಸಿಂಗರ್ ಅಲ್ಲ, ಟ್ರೈನ್ಡ್ ಸಿಂಗರ್ ಅಲ್ಲ ನಾನು, ನಾಟಕದ ಹಾಡುಗಳು.
ಹಾಂ, ಓಕೆ ಓಕೆ. ಒಂದು ನಮ್ಮ ಹತ್ರ ಒಂದೆರಡು ಕಮೆಂಟ್ಸ್ಗಳಿದ್ದಾವೆ ಮೇಡಮ್ ನಿಮ್ಮ ಸಾಂಗ್ ಬಗ್ಗೆ, ಅದನ್ನು ನೀವೇ ಉತ್ತರ ಕೊಡಬೇಕು ಆಡಿಯನ್ಸಿಗೆ. ತೇಜ್ ಅವರೇ, ಸಿಂಗರ್ ಯಾವಾಗ ಆದ್ರಿ? ಸೂಪರಾಗಿ ಹಾಡ್ತೀರಾ.
ನಾನು ಸಿಂಗರ್ ಯಾವತ್ತೂ ಆಗಲಿಲ್ಲ. ನೀನಾಸಮಲ್ಲಿದ್ದಾಗ ಆ್ಯಕ್ಚುಲಿ ಮನೆಯಲ್ಲಿ ಎಲ್ಲರೂ ಟ್ರೈನ್ಡ್ ಸಿಂಗರ್, ಅಂದರೆ ಕರ್ನಾಟಕ ಸಿಂಗರ್ಸ್ ಎಲ್ಲರೂ. ಅಪ್ಪ ಮೃದಂಗಮಲ್ಲಿ ಅದೇನೋ ಫಸ್ಟ್ ಸರ್ಟಿಫಿಕೇಟ್ ಏನೋ ಬರುತ್ತಲ್ಲ, ಅಪ್ಪಂಗೆ ಅದು ಇದೆ.
ಸೊ ಮನೆಯಲ್ಲಿ ಏನೋ ಹಾಡು ಸ್ಟಾರ್ಟ್ ಮಾಡಿದ್ರೆ ನಾನು ಪಟ್ ಅಂತ ಓಡ್ ಹೊಟ್ಟೋಗ್ತಾ ಇದ್ದೆ ರಸ್ತೆಗೆ, ನನಗೂ ಇದಕ್ಕೂ ಸಂಬಂಧ ಇಲ್ಲ ಅಂತ. ನೀನಾಸಮಲ್ಲಿದ್ದಾಗ ಒಂಥರ ಆರ್ಭಟದಿಂದ ಹಾಡೋದು, ಹಾರ್ಮೋನಿಯಂ ಜೊತೆ ಹಾಡೋದು, ಅದು ನಂಗೆ ತುಂಬ ತುಂಬ ಇಷ್ಟ ಆಗೋದು. ತುಂಬ ಎವ್ರಿ ಡೇ ಅಭ್ಯಾಸ ಮಾಡ್ತಾಯಿದ್ದೆ, ಸರಿ ಈಗ ಎವ್ರಿ ಡೇ ಅಷ್ಟೇ ಮಾಡ್ತಾ ಇದ್ದಿದ್ದು. ಸೊ ಅಲ್ಲಿಂದ ಸ್ಟಾರ್ಟ್ ಆಯ್ತು ಅಷ್ಟೆ.
ಅಂದರೆ ಕ್ಲಾಸ್ ಯಾವ ಥರ ಹೋಗಲಿಲ್ಲ ಆ ಥರ?
ಕ್ಲಾಸ್ 2-3 ಸರ್ತಿ ಹೋಗಿದ್ದೀನಿ, ನನಗೇನೋ ಸೆಟ್ಟೇ ಆಗಲ್ಲ ಅದು.
ಓಕೆ, ಸ್ಟೇಜ್ ಮೇಲೆ ಯಾವ ಥರ ಆಡಿದ್ದೀರಾ ಮೇಡಮ್?
ಸ್ಟೇಜ್ ಮೇಲೆ ಹಾಡಿದ್ದೀನಿ.
ಆಡಿದ್ರೆ. ಓಕೆ, ವೇರ್ is ಮುದ್ದು ಕೃಷ್ಣ ಅಂತ ಯಾವುದೋ ಕೃಷ್ಣನ ಬಗ್ಗೆ ಸಾಂಗ್ ಆಡಿದ್ದೀರಾ ನೀವು, ಬಟ್ ವೇರ್ is ಮುದ್ದು ಕೃಷ್ಣ ಅಂತ ಹಾಕಿದ್ದಾರೆ.
ಮುದ್ದು ಕೃಷ್ಣ ಅಂತ ನನಗೆ ಗೊತ್ತಿಲ್ಲ, ಮೋಸ್ಟ್ಲಿ ಮುದನ್ ಬಗ್ಗೆ ಕೇಳಿದ್ರು, ನನ್ನ ಮಗಳ ಬಗ್ಗೆ ಕೇಳಿದ್ರು ಅನ್ಸುತ್ತೆ. ಅಂದರೆ ರಿಯಲ್ ಕೃಷ್ಣ ಬಗ್ಗೆ ಅಲ್ಲ ಅನ್ಸುತ್ತೆ.
ನಾವು ಹಂಗೆ ಅನ್ಕೊಂಡ್ವಿ, ಮನೇಲಿ ಇದ್ದಾರೆ ಅಂತ ಹೇಳ್ಬೋದಿತ್ತು ನೀವು ಆಡಿಯನ್ಸಿಗೆ.
ಮನೇಲಲ್ಲ, ಆ್ಯಕ್ಚುಲಿ ಆಫೀಸಲ್ಲಿ ಇಲ್ಲೇ ಕೂತಿದ್ದಾರೆ.
ಆಫೀಸಲ್ಲಿದ್ದಾರೆ. ಓಕೆ, ನೀವು ಫಿಲ್ಮಲ್ಲಿ ಆಡಿದ್ದೀರಾ?
ಫಿಲ್ಮಲ್ಲಿ ಹಾಡಿಲ್ಲ ಯಾವತ್ತು.
ಓಕೆ, ಸುಮ್ಮನೆ ರಘು ದೀಕ್ಷಿತ್ ಟೀಮ್ ಸೇರ್ಕೊಬಿಡಿ, ತುಂಬ ಒಳ್ಳೆ ಭವಿಷ್ಯ ಇದೆ ಅಂತ ಹಾಕಿದ್ದಾರೆ ಒಬ್ಬರು.
ಪಾಪ ರಘು ದೀಕ್ಷಿತ್ ಅವರು ಯಾಕಮ್ಮ ಬಂದೆ ಇಲ್ಲಿಗೆ ಅಂತ ಬೈತಾರೆ.
ಇಲ್ಲ, ತುಂಬ ಚೆನ್ನಾಗಿ ಆಡಿದ್ದೀರಾ ಮೇಡಮ್.
ನಾನು ಆ್ಯಕ್ಚುಲಿ ಹೇಳ್ದ್ನಲ್ಲ, ಒಬ್ಬ ಫ್ರೆಂಡ್ಗೆ ಬಾ ಆಟಾಡು ಅಂತ ಕರೆದಿದ್ದೆ ಅಂತ, ಅವನು Raghu Dixit student.
Okay okay okay, good, practice well ಅಂತ ಒಬ್ರು ಹಾಕಿದ್ದಾರೆ. Practice ಮಾಡ್ತೀರಾ ಮೇಡಮ್?
Thank you.
ಪ್ರಾಕ್ಟೀಸ್?
ಪ್ರಾಕ್ಟೀಸ್ ಅಂದರೆ ನನಗೆ ಹೆಂಗೆ ಗೊತ್ತಾ, ಯಾವ್ದಾದ್ರು ಹಾಡು ತುಂಬ ಇಷ್ಟ ಆಗೋದ್ರೆ 1000 ಸರ್ತಿ ಅದನ್ನೇ ಕೇಳ್ತಾ ಇರ್ತೀನಿ. ಆ ಹಾಡು ಬರೋವರೆಗೂ ಅದನ್ನೇ ಪ್ಲೇ ಮಾಡ್ತಾ ಇರ್ತೀನಿ.
ಓಕೆ
ಮನೇಲಿ ಎಲ್ಲರಿಗೂ ಹಿಂಸೆ ಕೊಡ್ತೀನಿ.
ಓಕೆ, ನಾನು ನಿಮ್ಮ ತುಂಬ ದೊಡ್ಡ ಅಭಿಮಾನಿ ರಾಣಿಯವರೇ, ಏನು ಹೇಳೋಕ್ಕೆ ಇಷ್ಟಪಡ್ತೀರಾ? ನಿಮ್ಮ ವಾಯ್ಸಿಗೆ ತುಂಬ ದೊಡ್ಡ ಅಭಿಮಾನಿ ಆಗಿದೆ ರಾಣಿಯವರೇ ಅಂತ.
Thank you very much.
Okay, ಇನ್ನೊಂದಿದೆ ಮೇಡಮ್, ಅಂದರೆ ಅಂತೂ ಇಂತೂ ಬರೀ ಹಾಡಲ್ಲೇ ಪಾಯಸ ತಿನ್ನಿಸ್ಬಿಟ್ರಿ, ಆನಂದ ಆನಂದ ಅಂತ.
ಅಬ್ಬಾ, ರಾಮನಾಮ ಪಾಯಸಕ್ಕೆ ಹಾಡ್ದದು ಅಲ್ಲ, thank you. ಅಂದರೆ ಅಷ್ಟು ಅಂದರೆ ಅದನ್ನು ಒಪ್ಕೊಳ್ಳೋದಕ್ಕೆ ಅಥವಾ ಯಾವ್ದ್ರದ್ದು ಹಾಡೊಳಗಡೆ ಮುಳುಗೋದಕ್ಕೆ ಅವ್ರದ್ದು 50% ಕಾಂಟ್ರಿಬ್ಯೂಷನ್, ಯಾವುದೇ ಹಾಡು ಬಂದ್ರೂ.
ನಾವು ನಿಮ್ಮದು ಹಾಡೆಲ್ಲ ಕೇಳಿದ್ದೀವಿ ಮೇಡಮ್, ಬಟ್ ಅಲ್ಲಿ ಕೇಳಿದ್ದೀವಿ, ಬಟ್ ಎದುರುಗಡೆ ಕೇಳಿಲ್ಲ. ದಯವಿಟ್ಟು ಒಂದು ಸಾಂಗ್ ಆಡಲೇಬೇಕು ಮೇಡಮ್. ನಾನು ಒಬ್ಬ ಅಭಿಮಾನಿ ಅಂತಲೇ ತಿಳ್ಕೊಳ್ಳಿ, ಒಂದು ಹಾಡಿ ಮೇಡಮ್.
ಅಗಲಿರಲಾರೆನೋ ಮರೆತು ಇರಲಾರೆನೋ ನಿನ್ನನ್ನ, ಒಲಿದವನೇ ನಲಿದವನೇ ಹೃದಯವನೇ ಗೆಲಿದವನೇ, ಘಾಸಿಯಾಗುವೆನು ನಾನಾ ಮದನ ಮರೆತಿರಲಾರೆ ನಿನ್ನ.
ಇದು ತುಂಬ ಚೆನ್ನಾಗಿತ್ತು ಆ್ಯಕ್ಚುಲಿ, ಅಲ್ಲಿ ಕೇಳಿದಾಗಿಂದ ಇಲ್ಲಿ ತುಂಬ ಚೆನ್ನಾಗಿ ಆಡಿದ್ರು ಮೇಡಮ್. ಮೇಡಮ್, ಇವಾಗ ನೀವು ಗಂಟು ಮುಂಟೆ ಎಲ್ಲ ಆಯಿತು, ಗಂಟು ಮುಂಟೆ ಆದಮೇಲೆ ಒಂದು ಸಣ್ಣ ಬ್ರೇಕ್ ತೊಗೊತೀರಾ ಮೇಡಮ್? ನಾವೆಲ್ಲ ಆ್ಯಕ್ಚುಲಿ ನಾನು ನನ್ನ ಪರ್ಸ್ನಲ್ ಒಪಿನಿಯನ್ ಹೇಳ್ತಿದ್ದೀನಿ, ಕನ್ನಡ ಇಂಡಸ್ಟ್ರಿಗೆ ಒಂದು ಕ್ಯೂಟಾಗಿರೋ ಒಳ್ಳೆ ಆ್ಯಕ್ಟ್ರು, ತುಂಬ ಚೆನ್ನಾಗಿದೆ ನೋಡೋಕ್ಕೆ, ತುಂಬ ಅಂದರೆ ತುಂಬ ಇನ್ವಾಲ್ವ್ಡಾಗಿ ಆ್ಯಕ್ಟ್ ಮಾಡ್ತಾರೆ ಅಂತ ಅನಿಸಿತ್ತು ಮೇಡಮ್. ಈ ಗ್ಯಾಪ್ ಯಾಕಾಯಿತು ಅಂತ ನನಗೆ ಗೊತ್ತಾಗಿಲ್ಲ ಮೇಡಮ್.
ಸೊ ಗಂಟು ಮೂಟೆ ಆದ ತಕ್ಷಣ ಒಂದ್ ಎರಡು ಸಕ್ಕದಾಗಿರೋ ಸ್ಕ್ರಿಪ್ಟ್ ಬಂತು ಆಯಿತಾ.
Okay okay
but ಅದು ಶೆಡ್ಯೂಲ್ ಯಾವಾಗ ಪ್ಲ್ಯಾನ್ ಮಾಡ್ಕೊಂಡಿದ್ರು ತಕ್ಷಣ ಕೋವಿಡ್ ಸ್ಟಾರ್ಟ್ ಆಯಿತು.
okay okay.
ಮಧ್ಯದಲ್ಲಿ ಎಷ್ಟೊಂದು ಸ್ಕ್ರಿಪ್ಟ್ ಬಂತು, ಅದ್ಯಾವುದು ನನಗೆ ಅದ್ಯಾವುದು ಸರಿನೇ ಹೋಗ್ಲಿಲ್ಲ. ಅಂದರೆ ಯಾಕೆ ಈ ಥರ ಬರ್ದಿದ್ದೀರಾ ಅಂತ ಅನ್ಸೋ ಥರ ಇತ್ತು.
ಹ್ಞೂ.
ಇಷ್ಟಾಗಿ ಸ್ಕ್ರಿಪ್ಟು ಯಾವಾಗ ಶೆಡ್ಯೂಲ್ ಬಂತು, ಕೋವಿಡ್ ಆದಮೇಲೆ ಯಾವಾಗ ಬಂತೋ ಅಷ್ಟರಲ್ಲಿ ನನ್ನ ಮಗಳು ಹುಟ್ಟಿದ್ಲು. ತಕ್ಷಣ ಬಿಟ್ಟು ಹೋಗೋ ಥರ ಇರಲಿಲ್ಲ.
ಓಕೆ ಓಕೆ.
ಮತ್ತು ನನಗೆ ಅವಳನ್ನ ನೋಡ್ಕೊಳ್ಳೋದಕ್ಕೆ ಅನ್ನೋ ಕರ್ಸೋದಕ್ಕೆಲ್ಲ ಇಷ್ಟ ಇರಲಿಲ್ಲ.
ಹ್ಞೂ.
ಸೊ ಅವಳು ಯಾವಾಗ ನನ್ನ ಜೊತೆ ಟ್ರಾವೆಲ್ ಮಾಡೋಕ್ಕೆ ಆಯಿತೋ ಅವಾಗ ನೆಕ್ಸ್ಟ್ ಫಿಲ್ಮ್ ಮಾಡಿದ್ದು.
ಅಂದರೆ ಹ್ಞೂ ಯಾವುದು ಆ ಸಿನಿಮಾ ಅಂತ ಹೇಳಿದಾರೆ? ತುಂಬ ನೀವು ತುಂಬ ಇಷ್ಟಪಟ್ಟಿರೋ ಸಿನಿಮಾ ನಮಗೆ ಕ್ಯೂರಿಯಾಸಿಟಿ.
ಅದಿಷ್ಟರಲ್ಲೇ ಅದು ಇನ್ನೊಂದು ಆಗೇ ಇಲ್ಲ, ಒಂದು ಆಗಿದೆ.
ಓಕೆ ಓಕೆ,
ಅದಾಗಿರೋದು ಇಷ್ಟರಲ್ಲೇ ರಿಲೀಸ್ ಆಗುತ್ತೆ, ಫಿಲ್ಮ್ ರೆಡಿ ಇದೆ.
ಸರಿ ಮೇಡಮ್. ಇವಾಗ ತೇಜು ಅವರ ಲೈಫಲ್ಲಿ ನಿಜವಾದ ರಾಜ್ಕುಮಾರ್ ಅವರು, ಅಮಿತಾಬ್ ಬಚ್ಚನ್ ಅವರು ಎಂಟ್ರಿ ಯಾವಾಗಾಯಿತು ಮೇಡಮ್?
ಸಿ, ಅವನು ನಾನು ನೀನಾಸಮಿಂದ ಬರ್ತಿದ್ದಂಗೆ ಅವ್ನು ಸಿಕ್ಕಿದ್ದು ನನ್ನ ಗಂಡ, ಆಯ್ತಾ.
ಓಕೆ ಓಕೆ, ಅಂದರೆ ಆವಾಗಿಂದನೇ ಪ್ರೀತಿ ಮಾಡ್ತಾಯಿದ್ರು ಫ್ರೆಂಡ್ಸ್.
ಅವಾಗಿಂದ ಫ್ರೆಂಡು. ಅವಾಗ ಆ್ಯಕ್ಚುಲಿ ಅವ್ನು ನಮ್ಮ ಅಕ್ಕನ ಫ್ರೆಂಡು, ಅವನು ನಮ್ಮ ಅಕ್ಕನೂ CA.
ಓಕೆ ಓಕೆ Okay.
So ಅವ್ರದ್ದು ಏನಾನ ಬರೀ CAಗಳದು, ಇವನು ಆ ಥರ ಇರಲಿಲ್ಲ, ಸ್ವಲ್ಪ ಹಾಡ್ಕೊಂಡು ಡ್ರಮ್ಸ್ ನುಡಿಸ್ತಾ ಇದ್ದ.
ಹ್ಞೂ. ಹಾಂ.
ಅವಾಗ ಸುಮ್ಮನೆ ಫ್ರೆಂಡ್ಸ್ ಥರ ಇದ್ದಿದ್ದು ಅಷ್ಟೆ.
ಫಸ್ಟ್ ಮೀಟ್ ಎಲ್ಲಿ ಮೇಡಮ್?
ಫಸ್ಟ್ ಮೀಟು ಆಗಿದ್ದು ವಿದ್ಯಾರ್ಥಿ ಭವನಲ್ಲಿ.
ಓಕೆ ಓಕೆ. ಏನು ಫಸ್ಟ್ ಡೈಲಾಗ್ ನೆನಪಿದ್ರೆ ನನಗೆ?
ಆ್ಯಕ್ಚುಲಿ ಆ ಮೊಮೆಂಟಲ್ಲಿ ಏನು ಮಾತಾಡಿದ್ವಿ ನೆನಪಿಲ್ಲ, ಬಟ್ ಅವನ ಮೇಲೆ ಕೋಪ ಮಾಡ್ಕೊಂಡು ನಾನು ಹೊರಟೋಗಿದ್ದೆ.
ಹ್ಞೂ ಹ್ಞೂ. ಓಕೆ.
ಟೆರೆಸ್, ನಮ್ಮ ಅಪಾರ್ಟ್ಮೆಂಟ್ ಟೆರೆಸಲ್ಲಿ ಸಕ್ಕದಾಗಿರುತ್ತೆ.
ಹ್ಞೂ ಹ್ಞೂ.
ಅವಾಗ ಮೆಟ್ರೋ ಕನ್ಸ್ಟ್ರಕ್ಷನ್ ಎಲ್ಲ ಆಗ್ತಾಯಿತ್ತು ಅಲ್ಲಿ, ಬನಶಂಕರಿ ಮೇಲಿಂದ ಕಾಣಿಸೋದು.
ಓಕೆ.
ಅವಾಗ ನಾನೇನೋ ರೇಗಿಸ್ದೆ, ಅದಕ್ಕೆ ಏಯ್ ನಿನ್ನನ್ನು ಯಾರ ಕೇಳಿದ್ದು ಅಂದ.
ಹ್ಞೂ. ಓಕೆ.
ಇವ್ನು ಯಾವ ಅನ್ಕೊಂಡು ಕೋಪ ಮಾಡ್ಕೊಂಡು ಹೊರಟ್ಬಿಟ್ಟಿದ್ದೆ.
ಪ್ರೀತಿ ಫಸ್ಟ್ ಸ್ಟಾರ್ಟ್ ಆಗೋದು ಗಲಾಟೆಯಿಂದ ಅಂತೆ ಇವರು ಲೈಫಲ್ಲಿ.
ಅವಾಗೇನು ಪ್ರೀತಿ ಸ್ಟಾರ್ಟ್ ಆಗಿರ್ಲಿಲ್ಲ, ಅದು ಪ್ರೀತಿ ಸ್ಟಾರ್ಟ್ ಆಗೋಕೆ ಇನ್ನೊಂದು 4 ವರ್ಷ ತಗೊಳ್ತು.
ಓಕೆ, ಅಂದರೆ ನಿಮ್ಮದು ಈ ಗಂಟು ಮೂಟೆ ಸಿನಿಮಾ ಬಂದಾದ್ಮೇಲೆ ಮದುವೆ ಆಗಿದೆ ಹಿಂಗೆ ಮೇಡಮ್?
ಸೊ ಗಂಟು ಮೂಟೆ ಸಿನಿಮಾ ಇಲ್ಲ ಇಲ್ಲ, ಸಿನಿಮಾಗಿಂತ ಒಂದು ತಿಂಗಳು ಮುಂಚೆ ಮದುವೆ ಆಗಿದ್ದು.
ಓಕೆ ಓಕೆ, ಮದುವೆ ಆದಮೇಲೆ ನೀವು ಗಂಟು ಮೂಟೆ ಸಿನಿಮಾ ಮಾಡಿದ್ದು. ಹ್ಞೂ ಹ್ಞೂ.
ಶೂಟಿಂಗ್ ಆಗೋಗಿತ್ತು, ರಿಲೀಸ್ ಆಗಿದ್ದು.
ಓಕೆ ಓಕೆ, ರಿಲೀಸ್ ಆಗಿರಲಿಲ್ಲ. ಓಕೆ ಓಕೆ. ಹ್ಞೂ. ನಿಮ್ಮ ಮಗಳ ಬಗ್ಗೆ ಹೇಳಿದಾರೆ ಮೇಡಮ್?
ನನ್ನ ಮಗಳ ಬಗ್ಗೆ ಹೇಳೋದಾದ್ರೆ ಅವಳು ಒಂಥರ, ನಾನು ಅದೇ ಹೇಳಿದ್ನಲ್ಲ, ಕ್ಲಾಸಲ್ಲಿ ಕೂತ್ಕೊಂಡು ಪಾಠ ಕೇಳೋ ಆ ಥರದ್ದಲ್ಲ.
ಹಾಂ. ಹ್ಞೂ
ಅವಳಿಗೇನು ಇಷ್ಟ ಅದನ್ನ ಮಾಡ್ತಾಳೆ.
ಹ್ಞೂ. ಓಕೆ
ಸ್ವಲ್ಪ ಟೆನ್ಷನ್ ಆಗ್ತಾ ಇರತ್ತೆ. ಪ್ರಾಣಿಗಳ ಜೊತೆ ಸಖತ್ ಖುಷಿಯಾಗಿರ್ತಾಳೆ, ಹಾಡ್ತಾಳೆ, ಖುಷಿಯಾಗಿದ್ದಾಳೆ.
ಓಕೆ. ಹ್ಞೂ ಹ್ಞೂ ಹ್ಞೂ. ಮೇಡಮ್, ಇಷ್ಟು ಗ್ಯಾಪ್ ಆದಮೇಲೆ ಗಂಟು ಮುಟ್ಟೆ ಆಗುತ್ತೆ, ಅದಾದಮೇಲೆ ಸಡನ್ನಾಗಿ ಪ್ರತ್ಯಕ್ಷ ಆಗ್ತಾರೆ ಲಾಫಿಂಗ್ ಬುದ್ಧ ಮೂಲಕ. ನಾನು ಟ್ರೈಲರ್ ನೋಡಿದಾಗ ಇವರು, ನಾನು ಅಂದ್ಕೊಂಡಿದ್ದೆ ಇಂಡಸ್ಟ್ರಿ ಬಿಟ್ಟು ಹೋದ್ರು ಅಂತ, ನಿಜವಾಗ್ಲೂ ಇಂಡಸ್ಟ್ರಿ ಬಿಟ್ಟು ಹೋದ್ರು ಅಂತ. ಬಟ್ ಸಡನ್ನಾಗಿ ಲಾಫಿಂಗ್ ಬುದ್ಧ ಮೂಲಕ ಒಂದು ಹೌಸ್ ವೈಫ್ ಕ್ಯಾರೆಕ್ಟ್ರಲ್ಲಿ ಪ್ರತ್ಯಕ್ಷ ಆಗ್ತಾರೆ. ನಿಜವಾಗ್ಲೂ ಶಾಕ್, ಆ ಕ್ಯಾರೆಕ್ಟರ್ ಹೆಂಗೆ ಸಿಕ್ತು, ಹೆಂಗೆ ಸೆಲೆಕ್ಟ್ ಮಾಡಿದ್ರಿ ಅಂತ?
ಈ ಹಾಡಿನಲ್ಲ ಅಗಲಿರಲಾರೇನೋ, ಅದನ್ನ ಭರತ್ ಅವರು ನಮ್ಮ ಡೈರೆಕ್ಟರ್ ಅವ್ರಿಗೆ ಯಾರೋ ವಾಟ್ಸಪ್ಪಲ್ಲಿ ಶೇರ್ ಮಾಡಿದ್ರಂತೆ.
ಓಕೆ. ಹ್ಞೂ ಹ್ಞೂ.
ಸೊ ಅದರಲ್ಲಿ ನಾನು ಹೆಂಗೆ ನನ್ನ ಗಂಡನ ನೋಡ್ತಾ ಇದ್ದೀನೋ ಅವ್ರಿಗೆ ಗೋವರ್ಧನ್ನ ಹಂಗೆ ನೋಡೋ ಪಾತ್ರ ಬೇಕಾಗಿತ್ತಂತೆ.
Okay okay.
So ಅಲ್ಲಿಂದ ಬಂದಿದ್ದು.
ಹ್ಞೂ ಹ್ಞೂ.
ಅದಕ್ಕಿಂತ ಮುಂಚೆ ಆದ್ರೆ ನಾನು ಅಸ್ಮಿನ್ ಅಂತ ರೂಪನ್ ಜೊತೆನೇ ಇನ್ನೊಂದು ಮಾಡಿದ್ದೆ, ಅದು ರಿಲೀಸ್ ಆಗ್ತದೆ ಇವಾಗ.
ಓಕೆ ಓಕೆ. ಇನ್ನೂ ರಿಲೀಸ್ ಆಗಿಲ್ಲ. Okay okay.
ಫೆಸ್ಟಿವಲ್ಸಲ್ಲಿ ಓಡಾಡ್ತಿದೆ, ಎಲ್ಲ ಕಡೆ ಗೆಲ್ತಾ ಇದೆ, ಚೆನ್ನಾಗಿದೆ.
ಹ್ಞೂ.
ಸ್ವಲ್ಪ ಸ್ವಲ್ಪ ಸೀರಿಯಸ್ ಆಗಿದೆ.
ಸಡನ್ನಾಗಿ ಬಂದು ಹೌಸ್ ವೈಫ್ ಕ್ಯಾರೆಕ್ಟರ್ ಅಂದಾಗ ಖುಷಿ ಆಯ್ತು, ಏನಾಯ್ತು ನೀವು?
ನನಗೆ ಹೌಸ್ ವೈಫ್ ಕ್ಯಾರೆಕ್ಟರ್ ಎಷ್ಟೊಂದು ಜನ ಹೇಳಿದ್ರು ಆಯ್ತಾ, ಅಂದರೆ you sure ಅಂತೆಲ್ಲ ಕೇಳಿದ್ರು ಇದನ್ನು ಮಾಡ್ತಾ ಇದ್ದೀನಿ ಅಂದಾಗ.
ಹ್ಞೂ ಓಕೆ, ಹಾಂ ಹಾಂ ಹಾಂ.
ನಂಗೆ ಸ್ಟೋರಿ ಸಕ್ಕತ್ ಇಷ್ಟ ಆಯಿತು.
ಓಕೆ ಓಕೆ, ತುಂಬ ಚೆನ್ನಾಗಿದೆ ಸ್ಟೋರಿ. ಹಾಂ ಹಾಂ.
ನನ್ಗೇನಂದ್ರೆ ನಾನು ನಾಟಕದವಳಲ್ವಾ, ನೀವು ನಂಗೆ ಒಂದು ಸೆಕೆಂಡ್ ನಮ್ಮ ತಾತ ಒಂದು ಹೇಳೋರು, ಅದು ನಮ್ಮ ತಾತಂದಲ್ಲ ಲೈನು, ಯಾವುದೋ ದೊಡ್ಡವ್ರದ್ದು, there are no small actors, there are no small roles, there are only small actors ಅಂತ.
ಹ್ಞೂ ಹ್ಞೂ. ಹಾಂ. ಓಕೆ, ಹಾಂ. ಹ್ಞೂ
ನಂಗೆ ನೀವು ಯಾವುದೇ ಚಿಕ್ಕ ಒಂದು ಕ್ಷಣ ಬಂದು ಹೋಗೋ ಪಾತ್ರ ಆದರೂ ಕೊಡಿ, ನಾನು ಅಷ್ಟೇ ಶ್ರದ್ಧೆಯಿಂದ ಮಾಡ್ತೀನಿ, ನಾನು ಅಷ್ಟೇ ಖುಷಿಯಿಂದ ಮಾಡ್ತೀನಿ, ನನ್ನ ಕತೆ ಇಷ್ಟ ಆಗಿದ್ರೆ.
ಹ್ಞೂ. ಓಕೆ, ಹಾಂ. ಅಂದರೆ ಆ್ಯಕ್ಟಿಂಗ್ಗೆ ಮನೆ ಕಡೆಯಿಂದ ಸಪೋರ್ಟ್ ಎಲ್ಲ ತುಂಬ ಚೆನ್ನಾಗಿದೆ ನಿಮಗೆ.
ತುಂಬ ಚೆನ್ನಾಗಿದೆ. ಅಪ್ಪಂಗೆ ನನ್ನ ಸಿನಿಮಾ ಫೀಲ್ಡಿಗೆ ಬರೋದು ಇಷ್ಟ ಇರಲಿಲ್ಲ.
ಹ್ಞೂ ಹ್ಞೂ.
ಬಟ್ ಇವಾಗ ಒಂಥರ ಮದುವೆ ಆಗಿದೆಯಲ್ಲ, ನನ್ನ ಗಂಡನ ಹಣೆ ಬರ ಆ ಥರ ಕೂತಿದ್ದೆ.
ಬಟ್ ನಿಮ್ಮ ಕ್ಯಾರೆಕ್ಟರ್ ಸೆಲೆಕ್ಷನ್ ತುಂಬ ಚೆನ್ನಾಗಿದೆ ಮೇಡಮ್. ನೀವು ನೆಕ್ಸ್ಟ್ ಏನೋ ಪ್ಲ್ಯಾನಿಂಗ್ ಏನಿದೆ ಏನು ಮೇಡಮ್?
ಇದೆ ಅಂದರೆ ಸ್ಕ್ರಿಪ್ಟ್ ಕೇಳ್ತಾ ಇದ್ದೀನಿ.
Okay okay.
But ನನ್ನ ಗಂಟು ಮೂಟೆ ಆಯ್ತಲ್ಲ, ಅವಾಗ ನನಗೇನು ರೆಸ್ಪಾನ್ಸಿಬಿಲಿಟಿ ಇರಲಿಲ್ಲ.
ಹ್ಞೂ ಹ್ಞೂ ಹ್ಞೂ.
ಇವಾಗ ಸ್ವಲ್ಪ ಬೇರೆ ಥರ ಇದೆ.
ಓಕೆ
ನಾನು ಸ್ಟೋರಿ ಚೆನ್ನಾಗಿದ್ರು ಪಟ್ ಅಂತ ಒಪ್ಕೊಳ್ಳೋದಕ್ಕಾಗಲ್ಲ.
ಓಕೆ ಓಕೆ. ಹ್ಞೂ.
ಸೊ ಟೈಮ್ ತಗೊಂಡು.
ಟೈಮ್ ತಗೊಂಡು. ಓಕೆ. ಅದರ ನಂತರ ಇವಾಗ ಮರ್ಯಾದೆ ಪ್ರಶ್ನೆ ಸಿನಿಮಾ. ಸೊ ಮೂರು ಡಿಫ್ರೆಂಟ್ ಕ್ಯಾರೆಕ್ಟರ್ ಮೇಡಮ್ ಅದರಲ್ಲಿ. ಅಂದರೆ ನಿಮ್ಮದು ಕ್ಯಾರೆಕ್ಟ್ರು ಅಂದರೆ ಹೇಗಿದೆ ಅಂದರೆ, ಇಲ್ಲಿ ಒಬ್ಬ ರೆಸ್ಪಾನ್ಸಿಬಿಲಿಟಿ ತಂಗಿಯಾಗಿ ಮಾಡಿದ್ದೀರಾ. ಫಸ್ಟು ರೆಸ್ಪಾನ್ಸಿಬಿಲಿಟಿ ವೈಫ್ ಗರ್ಲ್ ಫ್ರೆಂಡಾಗಿ ಮಾಡಿದ್ರಿ, ಆ ನಂತರ ವೈಫಾಗಿ ಮಾಡಿದ್ರಿ, ಆ ನಂತರ ತಂಗಿಯಾಗಿ ಮಾಡಿದ್ರಿ. ಹೆಂಗೆ ಇಷ್ಟೊಂದು ಒಳ್ಳೆ ಕ್ಯಾರೆಕ್ಟರ್ಗಳು ನಿಮ್ಮನ್ನು ಹುಡ್ಕೊಂಡು ಬರುತ್ತಲ್ಲ ಮೇಡಮ್?
ತುಂಬ ಗ್ರ್ಯಾಟಿಟ್ಯೂಡ್ ಇದೆ ನನಗೆ ಈ ಥರ, ಅಂದರೆ ಬೇರೆ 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 ಥರ ಪಾತ್ರ ಬರ್ತಾ ಇರೋದು. ಯಾಕೆಂದರೆ ತುಂಬ ಈಸಿ ಅಲ್ವಾ ಟೈಪ್ ಕಾಸ್ಟ್ ಆಗಿಬಿಡೋದು.
ಹ್ಞೂ ಹ್ಞೂ.
ನನಗೆ ಇಷ್ಟ ಇಲ್ಲ ಟೈಪ್ ಕಾಸ್ಟ್ ಆಗೋಕ್ಕೆ, ಸ್ವಲ್ಪನೂ ಇಷ್ಟ ಇಲ್ಲ.
ಓಕೆ
ನೋಡೋಣ, ಹೀಗೆ ಒಳ್ಳೆ script ಹುಡ್ಕೊಂಡು ಬಂದರೆ ಖುಷಿಯಾಗಿ ಮಾಡ್ತೀನಿ.
okay okay okay. ಸಿನಿಮಾ ಆ್ಯಕ್ಟಿಂಗ್ ಬಿಟ್ಟು ನೀವು ಯೋಗದ್ದು ಮಾಡ್ತೀನಿ ಅಂತ ಹೇಳಿದ್ರಿ, ಯಾವಾಗಿಂದ ಮೇಡಮ್ ಸ್ಟಾರ್ಟ್ ಮಾಡಿದ್ರಿ? ಏನು ಯಾಕೆ ಇಂಟ್ರೆಸ್ಟ್ ಬಂದು? ಫಸ್ಟು ನೀನಾಸಮಿಂದಲೇ ಇಂಟ್ರೆಸ್ಟ್ ಬಂತ ಹೆಂಗೆ?
ನೀನಾಸಮಿಂದಾನೆ. ಅದಕ್ಕಿಂತ ಮುಂಚೆ 2008ಇಂದಾನೆ ಕ್ಲಾಸ್ ಸೇರ್ಕೊಂಡಿದ್ದು ಆಯಿತಾ. ನಮ್ಮ ಅಪ್ಪ ಅಮ್ಮ ಫೋರ್ಸ್ ಮಾಡಿ, ತುಂಬ ಕೋಪ ನಿನಗೆ, ಹೋಗು ಸ್ವಲ್ಪ ಸಮಾಧಾನವಾಗಿರು ಅಂದರೆ ನನಗೆ ಇಷ್ಟ ಇಲ್ಲ, ನಂಗೆ ಯೋಗ ಇಷ್ಟ ಇಲ್ಲ ಅಂದ್ಕೊಂಡು ಬೈಕೊಂಡು ಬೈಕೊಂಡೇ ಹೋದೆ 3 ವರ್ಷ.
ಹ್ಞೂ.
ಆಮೇಲೆ PUCನಲ್ಲಿ ಬಿಟ್ಬಿಟ್ಟೆ.
ಓಕೆ.
ನೀನಾಸಮಲ್ಲಿ ಹೋದಾಗ ಎವ್ರಿ ಮಂತ್ ಬೇರೆ ಬೇರೆ ಇರುತ್ತೆ ಆಯ್ತಾ ಅಲ್ಲಿ. ಅಂದರೆ ಫಸ್ಟ್ ಓಪನಿಂಗಲ್ಲಿ ಕೋಲಾಟ ಇರುತ್ತೆ, ಆಮೇಲೆ ಯಕ್ಷಗಾನ ಇರುತ್ತೆ, ಆಮೇಲೆ ಕಳರಿ ಇರುತ್ತೆ, ಆಮೇಲೆ ಕುಡಿಯಾಟಮ್ ಇರುತ್ತೆ.
ಹೌದು.
ಎವ್ರಿ ಮಂತ್ ಬೇರೆ ಫಿಸಿಕಲ್ ಟ್ರೈನಿಂಗ್ ಇರುತ್ತೆ.
ಹ್ಞೂ.
ಎಲ್ಲದರಲ್ಲೂ ನಾನು ಯಾವ ಟುಸ್ಪಟಾಕಿ ಫೀಲಿಂಗ್ ಆಯ್ತು, ಎಲ್ಲ ಎಷ್ಟು ಚೆನ್ನಾಗಿ ಮಾಡ್ತಾಯಿದ್ರೆ, ನನಗೇನೂ ಬರಲ್ಲ. ಕೋಲಾಟ ಚೆನ್ನಾಗಿ ಮಾಡಿದೆ, ಬಟ್ ಯಕ್ಷಗಾನ ಮಂಡಿ ಹಾಕೋದೆಲ್ಲ ಇರುತ್ತಲ್ಲ, ಫುಲ್ ಮಂಡಿ ಬ್ಲಡ್ಡು ಎಲ್ಲಿ ಬೇರೆಲ್ಲ ಖುಷಿಯಾಗಿ ಮಾಡ್ತಾರ, ಒಂಥರ ವೀಕ್ ಫೀಲಿಂಗ್ ಬಂದ್ಬಿಟ್ರೆ ತುಂಬ ಡಿಸಪಾಯಿಂಟಿಂಗ್ ಆಗಿರತ್ತಲ್ವಾ.
ಹೌದು. ಹ್ಞೂ. ಹಾಂ. ಹೌದು. ಹ್ಞೂ.
ಯೋಗ ಸ್ಟಾರ್ಟ್ ಆಯ್ತು ನೋಡಿ, ನನ್ನನ್ನು ಡೆಮೋ ಪೀಸ್ ಥರ ಯೂಸ್ ಮಾಡೋರು, ಅವಳನ್ನ ನೋಡ್ಕೊಂಡು ಮಾಡಿ ಅನ್ನೋರು.
ಓಕೆ.
ಅಲ್ಲಿ ಒಂಥರ ಹೆಲ್ದಿ ಕಾಂಪಿಟೇಷನ್ ಇರುತ್ತಲ್ವ, 20 ಜನ 24/7 ಒಟ್ಟಿಗೆ ಇರ್ತೀವಿ ಅಂದರೆ.
ಹ್ಞೂ ಹ್ಞೂ
ಸೊ ಅವಾಗ ನನಗೂ ನಾನು ಚೆನ್ನಾಗಿ ಮಾಡ್ತಾ ಇದ್ದೀನ ಇದನ್ನ ಅಂತ. ಅಲ್ಲಿಂದ ನೀವು ಯಾವ್ದ್ರಲ್ಲೂ ಚೆನ್ನಾಗಿ ಮಾಡ್ತಾ ಇದ್ದೀರಾ ಅಂದರೆ ಅದ್ರಲ್ಲಿ ಆಸಕ್ತಿ ಆಟೋಮ್ಯಾಟಿಕ್ಕಾಗಿ ಸ್ವಲ್ಪ ಹೆಚ್ಚುತ್ತೆ. ವಾಪಸ್ ಬಂದಮೇಲೆ ಸೀರಿಯಸ್ ಆಗಿ ತೊಗೊಂಡೆ. ನೀನಾಸ ಮುಗಿಸ್ಕೊಂಡು ಬಂದಮೇಲೆ ನನ್ನ ಗುರುಗಳು ಪ್ರಹ್ಲಾದ್ ಕುಲಕರ್ಣಿ ಅಂತ.
ಹ್ಞೂ ಹ್ಞೂ. ಅಂದರೆ ಇಲ್ಲಿ ಕ್ಲಾಸ್ಗಳು ನಡೆಸ್ತಿದ್ದೀರಾ?
ಇವಾಗ ಕ್ಲಾಸ್ ತಗೋತಾ ಇದ್ದೀನಿ, ಬಟ್ ಅದಕ್ಕಿಂತ ಮುಂಚೆ ನಾನು ಕಲ್ತ್ಕೋತಾ ಇದ್ದೆ.
ಹ್ಞೂ. ಓಕೆ ಓಕೆ ಮೇಡಮ್, ಇವಾಗ ನೀವು ಯೋಗದ ಬಗ್ಗೆ ಹೇಳಿದರೆ ಎಷ್ಟು ಇಂಪಾರ್ಟೆಂಟ್ ಆಗುತ್ತೆ ಜನಗಳಿಗೆ ಹೇಳೋದಾರೆ, ನಿಮ್ಮ ಪ್ರಕಾರ ಹೇಳೋದಾರೆ ಯೋಗ ಅನ್ನೋದು ಎಷ್ಟು ಇಂಪಾರ್ಟೆಂಟ್ ಆಗುತ್ತೆ ಮೇಡಮ್?
ಈಗ ಒಂಥರ ಎಲ್ಲರೂ ರೇಸಲ್ಲಿದ್ದೀವಿ ಅಲ್ವಾ ಇವಾಗ.
ಹೌದೌದು.
ಅಟ್ ನೋ ಪಾಯಿಂಟ್ ನಾವು ಎಕ್ಸಸೈಸ್ ಜಿಮ್ಗೆ ಹೋಗಿ ನೀವು ಎಲ್ಲ ಎಕ್ಸಸೈಸ್ ಎತ್ತು ಆ ಥರ ಯಾವುದೋ ಒಂಥರ ಕಾಮ್ ಡೌನ್ ಥರ ಇಲ್ಲ. ನೀವು ಕಾಮ್ ಆಗಬೇಕು ಅಂದ್ರೆ ಮ್ಯೂಸಿಕ್ ಹಾಕೊಂಡ್ಬಿಡ್ತೀರಾ ಕಿವಿಗೆ.
ಓಕೆ.
ಯಾವುದೇ ಎಕ್ಸ್ಟರ್ನಲ್ ಸ್ಟಿಮ್ಯುಲೇಷನ್ ಇಲ್ಲದೆ ಕಾಮ್ ಆಗೋದಕ್ಕೆ ಯಾವನಿಗೂ ಇವಾಗ ಗೊತ್ತಾಗ್ತಾ ಇಲ್ಲ.
ಹ್ಞೂ
ಆ್ಯಂಡ್ ಎಲ್ಲರೂ ನಿಂಗೆ ಹೇಳ್ತಾ ಇರೋದನ್ನು ಮಾಡು, ಅದು ಮಾಡು, don't be lazy, ಎಲ್ಲದೂ ಅದೇ ಥರ ಇದೆ. ಸೊ ಈ ಟೈಮಲ್ಲಿ more than ever before yoga ಇವಾಗ ತುಂಬ ಇಂಪಾರ್ಟೆಂಟ್ ಅನ್ಸುತ್ತೆ.
ನೀವು ಹೇಳ್ತೀರಾ ಅಂದರೆ ಒಂದು ಸಿನಿಮಾ ರಿಲೀಸ್ ಆದಾಗ ಒಂದು 3 ವಾರ ನಾವು ಖುಷಿ ಪಡ್ಬೋದು ಅಷ್ಟೇ, ಬಟ್ ಲೈಫ್ ಅನ್ನೋದು ತುಂಬ ಇಂಪಾರ್ಟೆಂಟ್ ಅನ್ನೋ ಥರ ಮಾತಾಡ್ತೀವಿ. ಹೆಂಗೆ ಮೇಡಮ್ ಅಷ್ಟೊಂದು ಮೆಚುರಿಟಿಗೆ ಅಷ್ಟು ಡೈಲಾಗ್?
ಅಯ್ಯೋ, ನನಗೆ ಗೊತ್ತಾಗಲ್ಲ ಹೆಂಗೆ ಈ ಥರ ಹೇಳ್ಬಿಟ್ಟೆ ಅಂತ ನನಗೆ ಆಶ್ಚರ್ಯ ಆಗ್ತಾ ಇರುತ್ತೆ ಒಂದೊಂದ್ಸತಿ.
ಓಕೆ. ಹಾಂ,
ಬಟ್
ಲೈಫ್ ಅನ್ನೋದು ಕಲಿಸಿದ ಹೆಂಗೆ ಅಂತ ಮೇಡಮ್?
ಲೈಫ್ ಅನ್ನೋದು
ನನಗೆ ಒಂದು ಇನ್ಸಿಡೆಂಟ್ ನಡೆದಿರುತ್ತಲ್ಲ ಅಂತ ಆ ಥರ ಏನಾದ್ರು ಇದ್ದರೆ, ಸೊ ಇದು ನನ್ನ ಬದುಕು ಅನ್ನೋ ಥರ ಒಂದು ಫೀಲ್ ಕೊಟ್ಟಿದ್ದ ಇನ್ಸಿಡೆಂಟ್ ಏನಾದ್ರು ಇದ್ರೆ?
ಹಂಗಲ್ಲ, ಯಾವುದೋ ಒಂದು ಇನ್ಸಿಡೆಂಟಿಂದ ಅಲ್ಲ.
ಹ್ಞೂ
ಈಗ ನನಗೆ ನನ್ನ ಗಂಡನ ಜೊತೆ ಇರೋ ಡೈನಮಿಕ್ಸ್ ನನಗಿಷ್ಟ, ನನ್ನ ಮಗಳ ಜೊತೆ ನನಗೆ ಎಷ್ಟು ಟೈಮ್ ಸ್ಪೆಂಡ್ ಮಾಡ್ತಾ ಇದ್ದೀನಿ ನನಗದು ಇಷ್ಟ.
ಓಕೆ. ಹ್ಞೂ
ಮತ್ತು ನಾನು ಬೇರೆಯವ್ರನ್ನ, ನಾನು ಕ್ಲೋಸ್ ಆಗಿರೋರ್ನ, ಸ್ವಲ್ಪ ದೂರದಲ್ಲಿರೋರ್ನ ನೋಡಿದ್ದೀನಿ, ನಂಗೆ ಇಷ್ಟ ಇಲ್ಲ ಆ ಥರ ಇರೋದಕ್ಕೆ.
ಹ್ಞೂ ಓಕೆ ಓಕೆ.
ನನಗೆ ಇದಿಷ್ಟ ಆಗ್ತಾ ಇದೆ, ಅದು ಮಾಡಿದ್ರೂ ಇದು ಇರ್ಬೋದು, ಬಟ್ ನಾನು ಆ ಚಾನ್ಸ್ ತೊಗೊಳೋದಕ್ಕೆ ರೆಡಿ ಇಲ್ಲ.
ಹ್ಞೂ ಓಕೆ ಓಕೆ ಓಕೆ. ಅಂದರೆ ಫ್ಯಾಮಿಲಿ ತುಂಬ ಇಂಪಾರ್ಟೆಂಟ್ ಅನ್ನೋ ಥರ ಹೇಳ್ತಿದ್ದೀರಾ. Very nice. But ಟೋಟಲಾಗಿ ಹೇಳಿದ್ರೆ ಲೈಫ್ ಹೇಗಿದೆ ಮೇಡಮ್?
ಲೈಫ್ ತುಂಬ ಚೆನ್ನಾಗಿದೆ. ಅದು ಇವಾಗ ತಾನೇ ನ್ಯೂ ಇಯರ್ ಬೇರೆ ಆಗೋಗಿದೆ, ಎಲ್ಲರೂ ಒಂಥರ ಫ್ರೆಶ್ ಸ್ಟಾರ್ಟ್ ರೀಬೂಟ್ ಝೋನಲ್ಲೇ ಇರ್ತಾರಲ್ವ, ಎಲ್ಲರೂ ಖುಷಿ ಖುಷಿಯಾಗಿದ್ದಾರೆ.
ಹಾಂ. ಹ್ಞೂ
ಮತ್ತು ನಮ್ಮ ಖುಷಿ ಅನ್ನೋದು ನಮ್ಗೆ ಬೇಕೋ ಬೇಡವೋ ತುಂಬ ಸುತ್ತಮುತ್ತ ಜನ ಹೆಂಗಿದ್ದಾರೆ, ಅವ್ರವ್ರ ಎನರ್ಜಿ ಹೇಗಿದೆ ಅದ್ರ ಮೇಲೆ ಡಿಪೆಂಡ್ ಆಗ್ಬಿಡುತ್ತೆ. ಈಗ ಸದ್ಯಕ್ಕೆ ಎಲ್ಲರೂ ಖುಷಿಯಾಗಿದ್ದಾರೆ, ನಾನು ಖುಷಿಯಾಗಿದ್ದೀನಿ, ನೀವು ಖುಷಿಯಾಗೇ ಇರಿ.
ಹ್ಞೂ ಖಂಡಿತ. ನೋಡಿದ್ರಲ್ಲ ವೀಕ್ಷಕರೇ, ನಾನೆಲ್ಲೋ ಒಂದು ಮಾತು ಓದಿದ್ದೆ, ಏನಂದರೆ ಸೊ ಯಾರೋ ಒಬ್ಬ ಬಂದು ಕೇಳ್ತಾನೆ, ಪ್ರಾಣಿಗಳು ನಮಗಿಂತ ಖುಷಿಯಾಗಿ ಯಾಕಿದ್ದಾವೆ ಅಂತ. ಆವಾಗ ಅವನು ಹೇಳ್ತಾನೆ, ಪ್ರಾಣಿಗಳು ಕಣ್ಮುಂದೆ ಯಾವ್ದು ಕಾಣುತ್ತೋ ಅದನ್ನು ಮಾತ್ರ ಇಷ್ಟಪಡ್ತವೆ, ಬಟ್ ಮನುಷ್ಯ ಹಂಗಲ್ಲ, ಕಣ್ಣೆದುರು ಯಾವುದಿಲ್ವೋ ಅದಕ್ಕೆ ಆಸೆ ಪಡ್ತಾನೆ, ಅದಕ್ಕೆ ಅವ್ನು ಖುಷಿಯಾಗಿಲ್ಲ ಅಂತ. ಸೊ ಮೇಡಮ್ ತಗೊಂಡಿರೋ ನಿರ್ಧಾರ ಆಗಿರ್ಬೋದು, ಅದೆಲ್ಲ ನಮಗೆ ಎಷ್ಟು ಇನ್ಸ್ಪೈರ್ ಆಗುತ್ತೆ ಅಂದರೆ, ಸೊ ಒಳ್ಳೆ ಡಿಸಿಷನ್ ಅಂತ ಅನಿಸುತ್ತೆ. ಸೊ ಇದೇ ಥರ ನೆಕ್ಸ್ಟು ಇನ್ನೊಬ್ಬರು ಸಾಧಕರೊಂದಿಗೆ ನಿಮ್ಮೊಂದಿಗೆ ಬರ್ತೀನಿ ಅಂತ ಹೇಳ್ತಾ ಈ ಕಾರ್ಯಕ್ರಮನ ಇಲ್ಲೇ ಮುಗಿಸ್ತಾ ಇದ್ದೀನಿ. GasFilmycult ನೋಡ್ತಾ ಇರಿ. Thank you.